ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಮತ್ತೆ ಬಡ ಕುಟುಂಬದ ಫ್ಯಾಮಿಲಿಗೆ ಒಂದು ವಾಷಿಂಗ್ ಮಿಷಿನ್ ತಗೋಬೇಕಂದ್ರೆ ಈಗ ನಿಮ್ಗೂ ಗೊತ್ತು ಮಾರ್ಕೆಟ್ ಅಲ್ಲಿ ಬೆಲೆ ಏರಿಕೆ ನಿಮ್ಗೆ ಯಾವ ತರ ಆಗ್ತಾ ಇದೆ ಅಂತ.
ಯಪ್ಪ ನಮ್ಮ
ಸೊ ಅವ್ರಿಗೆ ಸಾಮಾನ್ಯವಾಗಿ ವಾಷಿಂಗ್ ಮಿಷಿನ್ ತಗೊಳಕ್ ತಗೊಳಕ್ ತಗೋಬೇಕಂದ್ರೆ ತುಂಬಾ ಕಷ್ಟ ಅನ್ಸುತ್ತೆ ಸರ್. ಸರ್ ಕೇವಲ ನಿಮ್ಗೆ ನಮ್ಮ ಹತ್ರ ವಾಷಿಂಗ್ ಮಿಷಿನ್ ಸಿಗ್ತಕ್ಕಂಥ ವಾಷಿಂಗ್ ಮಿಷಿನ್ ಅಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ನಾನು ಹೇಳ್ತಾ ಇದ್ದೀನಲ್ಲ ಸರ್, ಮೂರುವರೆ ಸಾವಿರ ರೂಪಾಯಿಂದ ನಿಮ್ಗೆ ಸ್ಟಾರ್ಟಿಂಗ್ ಪ್ರೈಸ್ ಅಲ್ಲಿ ನಿಮ್ಗೆ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ.
ಹೋ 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 ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಈ ಅನ್ ಈ ನೋಡ್ರಿ ಎಷ್ಟು ಚಂದ ಕಾಣಿಸ್ತೀವಲ್ಲ ವಿಡಿಯೋದಾಗ ನಾವು. ಹಿಂಗ ಹೊರಗೆ ಹೋದಾಗ ನಾವು ಗಂಡಸರಾಗಲಿ ಹೆಣ್ಮಕ್ಳಾಗಲಿ ಮಸ್ತೇನೋ ಕಾಣಿಸ್ತೀವಿ. ಬಟ್ ವಾರಕ್ಕೆ ಲೆಕ್ಕ ಹಾಕಿದ್ರೆ ಒಬ್ಬೊಬ್ಬರದು ನಾಲ್ಕು ನಾಲ್ಕು ಐದೈದು ಪ್ಯಾಂಟ್ ಇರ್ತಾ, ಐದೈದು ಶರ್ಟ್ ಇರ್ತಾ, ಹಿಂಗೆ ಒಬ್ಬರದ್ದು ನಾಲ್ಕು ಮನೆ ಲೆಕ್ಕ ಮಾಡಿದ್ರೆ ಎಷ್ಟು ಇರುತ್ತೆ ಹೇಳ್ರಿ. ಇವು ಅಷ್ಟು ಬಟ್ಟೆ ಒಗಿಬೇಕ್ರಿ ಹೆಣ್ಮಕ್ಳು ಎಲ್ಲ ಕೆಲಸ ಮಾಡ್ಕೊಂಡು. ಹೊಸದಾಗಿ ಬಂದಾಗ ಏನೋ ಮಾಡಿರ್ತಾರೆ, ಆಮೇಲೆ ಜಗಳ ಅವರು ಶುರು ಆಕ್ಕವು. ನೀ ಹಂಗಾಗಿ ನಮ್ಮ ಮನೆಗೂ ಜಗಳ ಶುರುವಾಗಿತ್ತು. ಒಂದು ವಾಷಿಂಗ್ ಮಿಷಿನ್ ತರ್ಬೇಕಂತ ಹೋದೆ, ಮೂವತ್ತೈದು ಸಾವಿರ, ನಲ್ವತ್ತು ಸಾವಿರ, ನಲ್ವತ್ತೈದು ಸಾವಿರ. ಸರ್ ಇ ಎಮ್ ಐ ಕಟ್ರಿ ಸರ್ ಮೂರು ಸಾವಿರ ಅಂತಂದ್ರು. ಇನ್ನೊಬ್ರು ಯಾರೋ ಹೋದ್ವಿ, ಏನಾನ ಹೇಳಿ ಒಟ್ಟು ತಲೆ ಕೆಡಿಸಿದ್ರು. ಆರು ತಿಂಗಳಿಂದ ಒಂದು ವಾಷಿಂಗ್ ಮಿಷಿನ್ ತೊಗೊಳಕ್ ಹೋಗಕ್ಕಾಗಿ ಒಂದು ಆರು ತಿಂಗಳಿಂದ ವಾಷಿಂಗ್ ಮಿಷಿನ್ ತೊಗೊಂಡಂತೂ ಹೋಗಕ್ಕಾಗಿಲ್ಲ. ಹಿಂಗ ಏನಾದರೂ ಮತ್ತೆ ಇದೊಂದು ಕಲ್ತ್ಬಿಟ್ಟಿದೀವಿ. ಅಲ್ಲಿಗ ಯೂಟ್ಯೂಬ್ ನೋಡ್ತಾ ಇದ್ದೆ, ಯಾವ್ದಾರ ಸಿಗುತ್ತನಪ್ಪ ಅಂತೇಳಿ. ಅಲ್ಲಿ ಒಂದು ಅಂಗಡಿ ಸಿಕ್ತು ನೋಡ್ರಿ, ತುಮಕೂರಾಗ ಒಂದು ಅಂಗಡಿ ಇದೆಯಪ್ಪ, ಬರೇ ಮೂರುವರೆ ಸಾವಿರಕ್ಕೆ ನಿಮ್ಗೆ ವಾಷಿಂಗ್ ಮಿಷಿನ್ ಸಿಗುತ್ತೆ ಅಂತ ಹೇಳಿದ್ರು. ದಂಗ್ ಬಡ್ದ್ಬಿಟ್ಟೆ, ಅದು ಎಂತ ಸಿಗುತ್ತೆ ನೋಡೋಣ ಬರ್ರಿ ಅಂತ ಬಂದಿದ್ದೀನಿ. ಎಲ್ಲಿ ನಿಂತಿದ್ದೀನಿ ಅಂದ್ರೆ ಈಗ ತುಮಕೂರಲ್ಲಿ ಅದೇ ಅಂಗಡಿ ಮುಂದೆ ನಿಂತಿದ್ದೀನಿ. ವಿ ಎ ಪ್ರೈಮ್ ಕಾರ್ಪೊರೇಷನ್ ಅಂತ ಒಂದು ಮೂರು ಜನ ಗೆಳೆಯರು ಸೇರಿ ಅಂಗಡಿ ಮಾಡಿದ್ದಾರೆ. ಬರೀ ವಾಷಿಂಗ್ ಮಿಷಿನ್ ಕತೆ ಅಲ್ಲ, ಒಂದು ಸ್ಟಾರ್ಟಪ್ ಕಂಪ್ನಿ ಹೇಗೆ ಮಾಡ್ಬೇಕು ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಬನ್ನಿ ತುಮಕೂರಿನ ಈ ವಾಷಿಂಗ್ ಮಿಷಿನ್ ವಿಡಿಯೋಗೆ ಮತ್ತು ಅಂಗಡಿಗೆ ತಮಗೆ ಸ್ವಾಗತ ಗೆಳೆಯರೇ. ಸರ್ ನಮಸ್ತೆ.
ಸರ್ ನಮಸ್ಕಾರ, ಬನ್ನಿ ಬನ್ನಿ ಸರ್.
ನೋಡಿ, ನಿಮ್ಮನ್ನು ಹುಡ್ಕೊಂಡು ಬೆಂಗಳೂರಿಂದ ಬರುವಂಗಾಯ್ತು ನಮಗೆ.
ಹೌದು ಸರ್ ಬನ್ನಿ.
ನನಗೆ ಬಹಳ ಆಶ್ಚರ್ಯ ಅಂದ್ರೆ ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡ್ತಾ ಇದ್ದೆ ನಿಮ್ಮ ವಿಡಿಯೋ, ಬರೀ ಮೂರುವರೆ ಸಾವಿರಕ್ಕೆ ನೀವು ವಾಷಿಂಗ್ ಮಿಷಿನ್ ಕೊಡ್ತೀರಿ ಅಂತ ಗೊತ್ತಾಯ್ತು.
ಹೌದು ಸರ್ ಹೇಳಿ. ಹೌದು ಹೌದು ಸರ್, ಕೊಡ್ತಾ ಇದ್ದೀವಿ.
ನನಗೆ ಬಹಳ ವಿಚಿತ್ರ ಆಗಿದ್ದೇನೆಂದ್ರೆ, ಎಲ್ಲ ಕಡೆ ನಾನು ಎನ್ಕ್ವೈರಿ ಮಾಡಿದೆ, ಮೂವತ್ತು ಸಾವಿರ ಹೇಳ್ತಾರೆ, ಮೂವತ್ತೈದು ಸಾವಿರ ಹೇಳ್ತಾರೆ, ನಲ್ವತ್ತು ಸಾವಿರ ಹೇಳ್ತಾರೆ.
ಹೌದು ಹೌದು ಸರ್, ಹೌದು ಹೌದು ಸರ್ ಹೇಳ್ತಾರೆ
ಇದು ಹೆಂಗ ನೀವು ಮೂರುವರೆ ಸಾವಿರಕ್ಕೆ ಕೊಡುವಂಥದ್ದು ಮತ್ತದು ಎಂಥ ಮಿಷಿನ್ ತೋರಿಸ್ತೀರಾ?
ಸರ್. ಈಗ ಸಾಮಾನ್ಯವಾಗಿ ಮಾರ್ಕೆಟ್ ಅಲ್ಲಿ ಸಿಗ್ತಕ್ಕಂಥ ವಾಷಿಂಗ್ ಮಿಷಿನ್ ಇದೆಯಲ್ಲ, ಸೊ ಬೆಲೆ ಜಾಸ್ತಿ ಇರ್ಬೋದು ಅಷ್ಟೇ, ಓಕೆನಾ?
ಹಾ ಹಾ
ಸೊ ಇದರಲ್ಲಿ ನಮಗೂ ಅದಕ್ಕೂ ವ್ಯತ್ಯಾಸ ಏನಿರುತ್ತೆ ಅಂದ್ರೆ, ಅದರಲ್ಲಿ ನೀವು ಅದೇ ನಿಮ್ಗೆ ಹಿಂಡ್ ಕೊಡುತ್ತೆ, ಇದರಲ್ಲಿ ನಾವು ಇದರಲ್ಲಿ ನಾವೇ ಹಿಂಡ್ ಹಿಂಡ್ ಹಾಕ್ಬೇಕು ಅಷ್ಟೇ, ವ್ಯತ್ಯಾಸ ಇರುತ್ತೆ ಅಷ್ಟೇ.
ಹಾ ಹಾ ಅಷ್ಟೇ, ಕೆಲಸ ಎಲ್ಲ ಒಂದೇ.
ಕೆಲಸ ಎಲ್ಲ ಒಂದೇ.
ಅದು ಹೆಂಗ ಒಗದಕ್ಕೆ ಕ್ಲೀನ್ ಮಾಡುತ್ತೆ, ಇದು ಹಂಗ ಮಾಡುತ್ತೆ.
ಇದು ಹಂಗೆ ಹಂಗೆ ಕ್ಲೀನ್ ಮಾಡುತ್ತೆ.
ಸೊ ಇದರಲ್ಲಿ ನಿಮ್ಗೆ ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ, ನಿಮ್ಗೆ ಈ ತರ ಕಾಲರ್ ಪಟ್ಟಿ, ಕೈ ಪಟ್ಟಿ ನೀವು ತೆಗ್ದು ಉಜ್ಜೋದ ಅವಶ್ಯಕತೆ ಇರಲ್ಲ.
ಅಯ್ಯೋ, ಹಾ ಹಾ
ಕೇವಲ ನಿಮ್ಗೆ ಹತ್ತು ನಿಮಿಷದಲ್ಲಿ ವಾಶ್ ಮಾಡಿ ಕೊಡುತ್ತೆ.
ಹೌದಾ?
ಹೌದು,
ಹಂಗಾರೆ ನೀವು ಹೇಳ್ತಾ ಇರೋದು ಅಷ್ಟೇ ಬಟ್ಟೆ ಇದರಲ್ಲಿ ಒಗಿಬಹುದು.
ಇದರಲ್ಲೇ ಒಗಿಬಹುದು.
ಹೌದಾ?
ಝೀರೋ ಮೇಂಟೆನೆನ್ಸ್ ಇರುತ್ತೆ ನಿಮ್ಗೆ.
ಹಾ,
ಝೀರೋ ಮೇಂಟೆನೆನ್ಸ್ ಅಲ್ಲಿ ಒಂದು ಲೋ ಲೋ ಪ್ರೈಸ್ ಅಲ್ಲಿ ನಿಮ್ಗೆ ವಾಷಿಂಗ್ ಮಿಷಿನ್ ಕೊಡ್ತಾ ಇದೀವಿ ನಾವು.
ಅಂದ್ರೆ ಹೆಚ್ಚು ಕಡಿಮೆ ನನಗೆ ಮೂವತ್ತೇಳು ಸಾವಿರ ರೂಪಾಯಿ ದುಡ್ಡು ಉಳಿತು.
ಹೌದು ಸರ್, ಖಂಡಿತ ಹೌದು ಸರ್,
ಏ ಬರಲ್ರಿ ಇದು. ಹಾ, ನಾನು ಇಲ್ಲಿಗೆ ಬರುವವರೆಗೆ ಡೌಟ್ ಇತ್ತು ನನಗೆ ಆಕ್ಚುಲಿ.
ಹೌದು
ಸೊ ಈಗ ಇನ್ನೊಂದು ವಿಡಿ ಈ ವಿಡಿಯೋಗಳಲ್ಲಿ ಎಲ್ಲ ಹೇಳ್ತಿರಲ್ಲಪ್ಪ, ಇವು ಹಾಕೋದೊಂದು ಇಲ್ಲಿ ಬಂದ್ಮೇಲೆ ಒಂದು ಹಂಗೇನೋ ಇರುತ್ತೆ ಅನ್ಕೊಂಡೆ.
ಹೌದು.
ಖರೆ ಹೌದಲ್ಲ ಇದು?
ಆ ತರ ಏನು ಇರಲ್ಲ ಸರ್.
ಹಾ
ನಿಮ್ಗೆ ನಮ್ಮ ವಾಷಿಂಗ್ ಮಿಷಿನ್ ಅಲ್ಲಿ ಯಾವ ತರ ನಿಮ್ಗೆ ಯೂಸ್ ಆಗುತ್ತೆ ಮತ್ತೆ ಯಾವ ತರ ಬಟ್ಟೆ ಕ್ಲೀನ್ ಆಗುತ್ತೆ ಅದೆಲ್ಲ ನಿಮ್ಗೆ ಇದರಲ್ಲೇ ಲೈವ್ ಡೆಮೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ,
ಹಾ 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 ಓ, ಈಗ ಒಗದೆ ತೋರ್ ತೋರಿಸ್ತೀರೇನ್ರಿ?
ಒಗ್ದೇ ತೋರಿಸ್ತೀನಿ ಸರ್. ಸರ್ ನೋಡಿ, ಈಗ ಫಸ್ಟ್ ನಾವು ನೀರ್ ಹಾಕೊಂಡಿದೀವಿ.
ಹೌದು.
ವಾಟರ್ ಲೆವೆಲ್ ಒಂದ್ಸಲ ತೋರಿಸ್ಬಿಡಿ ಸರ್.
ಹ್ಞೂ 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 ಹೌದು.
ನೋಡಿ, ಇಲ್ಲಿಂದ ಎರಡು ಇಂಚ್ ಅಂತ ಕೇಳಿದೆ ನಿಮ್ಗೆ, ಇಲ್ಲಿ ಹಾಕೊಂಡಿದೀನಿ.
ಹ್ಞೂ ವಾಟರ್ ಲೆವೆಲ್ ಕೆಳಗಡೆ.
ಇಲ್ಲೂ ನಿಮ್ಗೆ ಇದರಲ್ಲಿ ಇಲ್ಲಿ ನಿಮ್ಗೆ ವಾಟರ್ ಲೆವೆಲ್ ಇಲ್ಲಿವರೆಗೂ ನೀವು ಹಾಕೋಬಹುದು, ಓಕೆನಾ?
ಹ್ಞೂ
ಸೊ ಇದರಲ್ಲಿ ನಾನು ಈಗ ಪೌಡರ್ ಹಾಕ್ಬೇಕು.
ಹಾಂ, ಪೌಡ್ರ್ ಯಾವುದು ಸರ್ ಅದು?
ಸೊ ಇದ್ರ ಪೌಡರ್ ಹಾಕ್ತಾ ಇದೀನಿ ಸರ್. ಇದರಲ್ಲಿ ನಿಮ್ಗೆ ಯಾವ್ದು ಬೇಕಾದ್ರೂ ಪೌಡರ್ ಹಾಕ್ಬೋದು.
ಯಾವುದಾದ್ರೂ ಹಾಕ್ಬೋದಾ?
ಇದೇ ಪೌಡರ್ ಇದೇ ಲಿಕ್ವಿಡ್ ಹಾಕ್ಬೇಕಂತ ಇಲ್ಲ, ಯಾವ ಪೌಡರ್ ಬೇಕಾದ್ರೂ ಹಾಕಿ, ಯಾವ್ದು ಲಿಕ್ವಿಡ್ ಬೇಕಾದ್ರೂ ಹಾಕಿ, ವಾಶ್ ಮಾಡಿ ತೋರಿಸುತ್ತೆ ಸರ್.
ಹಾಂ, ಎಷ್ಟು ಹಾಕ್ಬೇಕು?
ಈಗ ನಿಮ್ಗೆ ಒಂದು ನಾಲ್ಕು ಜೊತೆ, ಈಗ ಐದು ಜೊತೆ ಬಟ್ಟೆ ಅಂದ್ರೆ ಒಂದು ಇನ್ನೂರ ಐವತ್ತು ಗ್ರಾಮ್ ಪೌಡರ್ ಹಾಕಿದ್ವಿ.
ಹ್ಞೂ ಇನ್ನೂರ ಐವತ್ತು ಗ್ರಾಮು.
ಹಾ, ಅಷ್ಟೇ.
ಓ ಹೋ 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 ಹಾಂ
ಐದು ಜೊತೆ ಬಟ್ಟೆ ನಿಮ್ಗೆ ಡೀಪ್ ಆಗಿ ನೋಡಿ ಈ ತರ ಈಗ ಪೌಡರ್ ಹಾಕ್ಬೇಕು.
ಹಾಂ ಹಾಂ ಹಾಂ
ಎರಡರಲ್ಲೂ ನಾನು ಪೌಡರ್ ಆಡ್ ಮಾಡಿದ್ದೀನಿ,
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ
ಓಕೆನಾ? ಪೌಡರ್ ಆಡ್ ಮಾಡಿದ್ಮೇಲೆ ರನ್ ಮಾಡ್ಬೇಕು ಅವಾಗ.
ರನ್ ಮಾಡಬೇಕು.
ಹೌದು.
ಓಕೆ. ಹಾಂ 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 ಹಾಂ
ಸೊ ಲಾಸ್ಟ್ ಅಲ್ಲಿ ಬಟ್ಟೆ ಹಾಕೋದು. ನೋಡಿ, ಎರಡು ಇಟ್ಕೊಂಡು ನಾನು ವಾಶ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ನೋಡಿ, steel washing machine, heavy washing machine ಇದ್ರೂ ನಾರ್ಮಲ್ ನೀವು ಫೈವ್ ಆಮ್ಸ್ಗೆನೆ ಯೂಸ್ ಆಗೋದು, ಓಕೆನಾ?
ಹ್ಞೂ ಹ್ಞೂ
ಸೊ ಈಗ ಎರಡು ನಿಮ್ಗೆ ರನ್ ಮಾಡಿ ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದ್ರಲ್ಲಿ ಒಂದ್ಸಲ ತೋರಿಸಿ ಸರ್. ಇದರಲ್ಲಿ ನಿಮ್ಗೆ ಹದಿನೈದು ನಿಮಿಷವರೆಗೂ ಟೈಮ್ ಇದೆ.
ಹ್ಞೂ
ಸೊ ಇದು ಮ್ಯಾಕ್ಸಿಮಮ್ ಟೈಮಿಂಗು.
ಹ್ಞೂ
ನೋಡಿ, ಇದು ನಾವು ತಿರುಗಿಸೋದು ಒಂದು ಮಾರ್ಕ್ ತೋರಿಸಿದೀವಿ, ಅದೇ ಪ್ರಕಾರ ಇದನ್ನ ರೊಟೇಟ್ ಮಾಡಬೇಕು.
ಹ್ಞೂ
ನೋಡಿ, ಇದು ಐದು, ಕೆಳಗಡೆ ಬಂದ್ರೆ ಇದು ಹತ್ತು, ಹದಿನೈದು ನಿಮಿಷ ಲಾಸ್ಟ್.
ಹ್ಞೂ ಹ್ಞೂ ಹ್ಞೂ
ಒಂದ್ಸತಿ ಇಕ್ಕದ್ಮೇಲೆ ಇದು ಬಿಟ್ಬಿಡ್ಬೇಕು, ತಿರ್ಗಾ ನೀವು ರೊಟೇಟ್ ಮಾಡಂಗಿಲ್ಲ.
ಹ್ಞೂ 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 ಹಿಂಗೆ ಎಷ್ಟು ತಿರುಗಿಸ್ಬೇಕಿದು?
ನೋಡಿ ಸರ್, ಸ್ಪೀಡ್ ತೋರಿಸಿ ಇದು. ಏನ್ ಸರ್?
ಎಷ್ಟು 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 ಟೈಮ್ ಇದೆ?
ಹದಿನೈದು ನಿಮಿಷ.
ಹದಿನೈದು ನಿಮಿಷ ಹಿಂಗೆ ತಿರುಗ್ತಾನೆ ಇರ್ಬೇಕಾ?
ಹೌದು. ಸೊ ಇದರಲ್ಲೂ ನಾನು ಟೈಮ್ ಸೆಟ್ ಮಾಡ್ತಾ ಇದೀನಿ ನೋಡಿ.
ಹಾಂ ಹಾಂ ಹಾಂ
ಈಗ ವಾಶ್ ಮಾಡ್ಬೇಕಂದ್ರೆ ನೋಡಿ, ನಾನು ಹೇಳಿದ್ನಲ್ಲ, ವಾಶ್ ಮಾಡ್ಬೇಕಂದ್ರೆ ಟೂ ವೇಗ್ ಇಟ್ಕೋಬೇಕು.
ಹ್ಞೂ
ಮಾಮೂಲಿ ಇದು ಟೈಮರ್, ಹದಿನೈದು ನಿಮಿಷ ಟೈಮರ್ ಇದು.
ಹ್ಞೂ ಹ್ಞೂ
ಹದಿನೈದು ನಿಮಿಷಕ್ಕೆ ಟೈಮರ್ ಕೊಟ್ರೆ ಇದು ಒಂದ್ ಸ್ವಲ್ಪ ಸ್ಪೀಡ್ ತೋರಿಸಿ ಸರ್.
ಹ್ಞೂ ಹ್ಞೂ ನಿಮಿಷ ಅನ್ಕೊಂಡೆ.
ಈಗ ರನ್ ಮಾಡಿದ್ರ, ಫಸ್ಟ್ ನೀರ್ ಹಾಕಿದ್ದೀರಾ ನೀವು, ಪೌಡರ್ ಹಾಕಿದ್ದೀರಾ, ಟೈಮರ್ನ ಸೆಟ್ ಮಾಡಿದೀವಿ ಈಗ.
ಆಯ್ತು. ಹಾಂ, ಗೊತ್ತಾಗುತ್ತೆ. ಓಕೆ.
ಸೊ ಲಾಸ್ಟ್ ಅಲ್ಲಿ ನಿಮ್ಗೆ ನೋಡಿ ಎಷ್ಟು ಕೊಳೆ ಆಗಿದೆ ನೋಡಿ ಸರ್ ಬಟ್ಟೆ. ಕೊಳೆ ಬಟ್ಟೆ ನಾನು ಹಾಕ್ತಾ ಇದ್ದೀನಿ ನೋಡಿ.
ಏ ಮೊದಲು ಕಲರ್ ತೋ ಕಾಲರ್ ತೋರಿಸ್ರೆ ಅದೇ ಆಗೋದಿಲ್ಲ.
ಹೌದೌದು
ಹಾಂ ಓಕೆ. ಹಾಂ ಹಾಂ ಹಾಂ
ಸೊ ನೋಡಿ ಇದು ಎಷ್ಟು ಕೊಳೆ ಆಗಿದೆ ಅಂತ. ಸೊ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಎಲ್ಲ ಮ್ಯಾಜಿಕ್ ಬಾಕ್ಸ್ ಇದ್ದಂಗೆ ಆಗ್ತಿದೆ ಈಗ. ಹಾಂ ಹಾಂ ಅಬ್ಬಬ್ಬಬ್ಬಬ್ಬಬ್ಬ.
ಹೌದು ಸರ್, ನೋಡಿ ಇದು ನೋಡಿ ಎಷ್ಟು ಕೊಳೆ ಇದೆ.
ಹಾಂ, ಅದು ಕೊಳೆ ಅನ್ನೋದಕ್ಕಿಂತ ಆ ಮನುಷ್ಯ ಎಷ್ಟು ಕಷ್ಟಪಟ್ಟಾನ ಅಂತ ನೋಡ್ತಾ ಇದ್ದೀನಿ ನಾನು.
ಹೌದು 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 ನೋಡಿ
ಹಾಂ, ಓಕೆ. ಎಷ್ಟು ಹಾಕಿದ್ರಿ ಬಟ್ಟೆನ?
ಈ ತರ. ಸೊ ನಾನೀಗ ಸದ್ಯಕ್ಕೆ ನಾನು ಐದು ಬಟ್ಟೆ ಹಾಕಿದ್ದೀನಿ ಇದರಲ್ಲಿ.
ತೋರಿಸ್ಬೇಕಂತ ಐದು ಹಾಕೊಂಡ್ರಿ.
ಹೌದು.
ಹಾಂ, ಹ್ಞೂ,
ಸೊ ನೀವು ಐದು ಜೊತೆ ಹಾಕ್ಬೋದು. ಟೋಟಲ್ ಇದರಲ್ಲಿ ಹತ್ತು ಬಟ್ಟೆವರೆಗೂ ನೀವು ಹಾಕ್ಬೋದು.
ಹತ್ತು ಹಾಕ್ಬೋದು. ಹಾಂ,
ಸೊ ನೋಡಿ ಸರ್, ಈಗ ಕೊಳೆ ಬಿಡ್ತಾ ಇರೋದು ನೋಡಿ.
ಕೊಳೆ ಬಿಡ್ತಾ ಇದೆಯಾ ಆಲ್ರೆಡಿ?
ಹೌದು,
ಅಯ್ಯೋ. ಹ್ಞೂ ಹ್ಞೂ
ಬಟ್ಟೆ ಅಂತಾನೆ ಅಲ್ಲ ನಿಮ್ಗೆ, ಈಗ ನಿಮ್ಮ ಹತ್ರ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಈ ತರ ಡೋರ್ ಮ್ಯಾಟ್ಸ್
ಹ್ಞೂ ಹ್ಞೂ
ನೋಡಿ, ಈ ತರ ಡೋರ್ ಮ್ಯಾಟ್ಸ್ ಇರುತ್ತೆ.
ಹ್ಞೂ ಇದು ಇದಕ್ಕೆ ಈ ಕಡೆ. ಹಾಂ ಹಾಂ,
ಹೌದು, ಗೊತ್ತಾಯ್ತಾ? ಈ ತರ ಡೋರ್ ಮ್ಯಾಟ್ಸ್ ಬೇಕಾದ್ರೂ ಇದ್ರಲ್ಲಿ ನೀವು ಹಾಕಿ.
ಓಕೆ. ಹಾಂ
ನಿಮ್ಮ ಮನೆಯಲ್ಲಿ ಈಗ ಮಕ್ಕಳು ಇರ್ತವೆ, ಸ್ಕೂಲ್ ಹೋಗೋ ಮಕ್ಳು ಇರ್ತವೆ, ಬಟ್ಟೆ ಶೂಸ್ ಇರುತ್ತಲ್ಲ, ನಿಮ್ದೇ ಇರ್ಲಿ ಮಕ್ಳಿಂದ ಇರ್ಲಿ ಯಾವ್ದೇ ಇರ್ಲಿ ಶೂ ಹಾಕ್ಬೋದು, ಶೂನು ಹಾಕ್ಬೋದು ವಾಶ್ ಮಾಡಿ.
ಹಾಂ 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 ಶೂನು ಹಾಕ್ಬಿಡ್ಬೋದಾ? ಅಯ್ಯೋ ಶಿವನೇ. ಹಾಂ,
ಸೊ ನಿಮ್ಗೆ ಮ್ಯಾಟ್ ಇರ್ಲಿ, ಲೈಟ್ ವೇಟ್ ಬೆಡ್ಶೀಟ್ ಇರ್ಲಿ, ಈಗ ದಿವಾನ್ ಕಟ್ ಮೇಲೆ ಮಂಚದ ಮೇಲೆ ಎಲ್ಲ ಹಾಕ್ತೀರಾ ನೋಡಿ, ಆ ತರ ಬೆಡ್ಶೀಟು ಮತ್ತೆ ಕರ್ಟನ್ಸ್ ಇರ್ಲಿ, ಅದೆಲ್ಲ ನೀವು ಇದರಲ್ಲಿ ಹಾಕ್ಬೋದು.
ಹ್ಞೂ ಹ್ಞೂ
ಎರಡರಲ್ಲೂ ಹಾಕ್ಬೋದು.
ಹ್ಞೂ
ಇದ್ರಲ್ಲೂ shoe mats light weight bedsheet ಹಾಕ್ಬೋದು, ಇದ್ರಲ್ಲೂ ಹಾಕಿ ನೀವು ವಾಶ್ ಮಾಡ್ಕೋಬಹುದು.
ಎಷ್ಟೊತ್ತು ಎಷ್ಟೊತ್ತು?
ಸರ್ ಈಗ ನೀವು ನೋಡಿ, ಈಗ ಬಟ್ಟೆ ವಾಶ್ ಮಾಡಿದೀರಾ, ತಿರ್ಗಾ ನೀವು ಗಲೀಜ್ ನೀರ್ ಖಾಲಿ ಮಾಡುವಾಗ ಏನ್ ಮಾಡ್ಬೇಕಂದ್ರೆ ತಿರ್ಗಾ ಮ್ಯಾಟು ಇಲ್ಲಾಂದ್ರೆ ಶೂ ಇರುತ್ತಲ್ಲ, ಆವಾಗ ಅದನ್ನ ಸಪರೇಟು ನೀವು ಹಾಕೊಂಡು ವಾಶ್ ಮಾಡ್ಕೋಬೇಕು.
ಹಾಂ ಹಾಂ, ಓ ಹಂಗೆ.
ಹಂಗೆ
ಓಕೆ ಓಕೆ. ಎಷ್ಟೊತ್ತಾಗುತ್ತೆ ರೀ ಇದು?
ಹದಿನೈದು ನಿಮಿಷ ಟೈಮಿಂಗ್ ನ ಸೆಟ್ ಮಾಡಿಬಿಟ್ಟಿದ್ದೀನಿ ನಾಳೆ, ಅದು ಟೈಮ್ ಪ್ರಕಾರ ಬಂದು ಅದೇ ಆಟೋಮೆಟಿಕ್ ನಿಮ್ಗೆ ಆಫ್ ಆಗುತ್ತೆ, ಆಫ್ ಆಗುತ್ತೆ.
ಆಫ್ ಆಗುತ್ತೆ,
ಆವಾಗ ನೀವು ತಿರ್ಗಾ ಬಟ್ಟೆ ಇರೋದನ್ನ ತೆಗೆದ್ಬಿಟ್ಟು ಹಿಂಡ್ಬಿಟ್ಟು ನೀವು ಬೇರೆ ಬಟ್ಟೆ ಬೇಕಂದ್ರೆ ಬೇರೆ ಬಟ್ಟೆ ಹಾಕೊಳ್ಳಿ, ಇಲ್ಲ ಇದರಲ್ಲೇ ಜಾಲ್ಸ್ಕೋತೀರಾ ಅಂದ್ರೆ ನೀವು ನೀರ್ ಚೇಂಜ್ ಮಾಡಿಬಿಟ್ಟು ಜಾಲ್ಸ್ಕೊಳ್ಳಿ.
ಹಾಕ್ಬೋದು. ಹ್ಞೂ, ಒಟ್ಟಿನಲ್ಲಿ ಎರಡು ಬಕೆಟ್ ನೀರು ಒಂದು ಯೂನಿಟ್ ಕೂಡ ಖರ್ಚು ಆಗದಂಗೆ ವಾಶ್ ಆಗುತ್ತೆ,
ಎರಡು ಬಕೆಟ್ ನೀರು ಆಗದಂಗೆ ವಾಶ್ ಆಗುತ್ತೆ ನಿಮ್ಗೆ. ಐದಾರು ಜೊತೆ ಬಟ್ಟೆ ವಾಶ್ ಮಾಡ್ಬೋದು.
ವಾಶ್ ಮಾಡ್ಬೋದು.
ಹೌದು.
ಓಕೆ ಓಕೆ. ಹಾಂ, ಆಮೇಲೆ ಇದನ್ನ ಹಾಕಿ ಮನ್ಯಾಗ ಹೆಣ್ಮಕ್ಳು ಬೇರೆ ಬೇರೆ ಕೆಲಸ ಮಾಡ್ಕೊಂತಿರ್ತಾರೆ ಅವರು.
ಮತ್ತೆ ಇನ್ನೊಂದು ನೀವು ಪ್ರಶ್ನೆ ಕೇಳ್ಬೋದು, ನೀವು ಒಂದೇ ಸತಿ ವಾಶ್ ಮಾಡೋದಾ ಇಲ್ಲ ತಿರ್ಗಾ ರಿಪೀಟ್ ರಿಪೀಟ್ ಆಗ್ಬೋದಾ ಅಂತ.
ಹಾಂ ಹಾಂ,
ಸೊ ನೀವು ಬಟ್ಟೆ ಕೆಪಾಸಿಟಿ ನಾವು ಹೇಳಿದಿಲ್ಲ ಅಷ್ಟೇ ಹಾಕಿ, ಬಟ್ ಎಷ್ಟು ಸೈಕಲ್ ಬೇಕಾದ್ರೂ ನೀವು ವಾಶ್ ಮಾಡಿ ಮಾಡ್ಬೋದು, ಕಂಟಿನ್ಯೂ ಆಗಿ ಮಾಡ್ಬೋದು.
ಹ್ಞೂ, ಮಾಡ್ಬೋದು ಕಂಟಿನ್ಯೂ ಆಗಿ. ಎಷ್ಟು ಅವರ್ ರನ್ ಮಾಡ್ಬೋದು ಇದನ್ನ ಹಂಗಾರೆ?
ಸರ್ ನೀವು ಕಂಟಿನ್ಯೂಸ್ ಅಂದ್ರೆ ಒಂದು ಒಂದೂವರೆ ಗಂಟೆ ಆರಾಮಾಗಿ ರನ್ ಮಾಡ್ಬೋದು ಮಾಡ್ಬೋದು ಏನೂ ಆಗಲ್ಲ ಸರ್.
ಮಾಡ್ಬೋದು. ಓ, ಏನೂ ಆಗಲ್ಲ. ಎಷ್ಟು ಎಚ್ ಪಿ ಮೋಟ್ರ್ ಹಾಕಿರಿ?
ಇದರಲ್ಲಿ ನಿಮ್ಗೆ ಕಾಲ್ ಎಚ್ ಪಿ ಮೋಟ್ರ್ ಬರುತ್ತೆ, ಇದರಲ್ಲಿ ಅರ್ಧ ಎಚ್ ಪಿ ಮೋಟ್ರ್ ಬರುತ್ತೆ.
ಹಾಂ, ಅರ್ಧ ಎಚ್ ಪಿ ಮೋಟ್ರ್.
ಹೌದು,
ಅವಾಗ ಅವಾಗ ಸೌಂಡ್ ಬರುತ್ತಲ್ಲ, ಏನಿದೆ? ನಿಂತ್ಕೊಳತ್ತೆ ಮತ್ತೆ ತಿರುಗುತ್ತೆ, ನಿಂತ್ಕೊಳತ್ತೆ ಮತ್ತೆ.
ಅದು clock wise anti clock wise ಎರಡು ರೊಟೇಟ್ ಆಗುತ್ತೆ ಸರ್ ನಿಮ್ಗೆ.
ಓ, ಒಂದ್ಸಲ ಹಿಂಗಾಗುತ್ತೆ, ಒಂದ್ಸಲ ಹಿಂಗಾಗುತ್ತೆ.
ಸೊ ಇದರಲ್ಲಿ ನಿಮ್ಗೆ ಮೋಟರ್ ಕೆಪಾಸಿಟಿ ಬಂದ್ಬಿಟ್ಟು ಇದು ನಿಮ್ಗೆ one eighty wattage.
ಹಾಂ ಹಾಂ ಹಾಂ
One eighty wattage ಅಂದ್ರೆ ನೀವು ಯು ಪಿ ಎಸ್ ಅಲ್ಲೂ ನೀವು ರನ್ ಮಾಡ್ಕೋಬಹುದು.
ಹಾಂ, ಹ್ಞೂ,
ಇದು ಅದೇ ತರ ನಿಮ್ಗೆ ಒಂದು ಕಾಲ್ ಎಚ್ ಪಿ ಮೋಟರ್ ಕೆಪಾಸಿಟಿ ಇದರಲ್ಲಿ ಬರುತ್ತೆ ನಿಮ್ಗೆ ಬರುತ್ತೆ.
ಬರುತ್ತೆ. ಓಕೆ ಓಕೆ. ಹಾಂ ಹಾಂ. ಓ, ಉಲ್ಟಾ
ಅದಕ್ಕೋಸ್ಕರ ಇದರಲ್ಲಿ ನೀವು ಬಟ್ಟೆನ ಒಂದು ಎರಡು ಜೊತೆ ಇದಕ್ಕಿಂತ ಜಾಸ್ತಿ ಹಾಕೊಂಡು ವಾಶ್ ಮಾಡ್ಕೋಬಹುದು.
ಮಾಡ್ಕೋಬೋದು.
ಈಗ ಎಲ್ಲ ವಾಶ್ ಆದ್ಮೇಲೆ ಅದು ತೋರ್ಸೋಣ, ತೆಗ್ದಿ ನೋಡಿ ಸರ್. ಇದರಲ್ಲಿ ನಿಮ್ಗೆ ಬಜಾರ್ ಕೂಡ ಇರುತ್ತೆ.
ಹ್ಮ್ ಹ್ಮ್
ಈ ತರ ರಿಟರ್ನ್ ಈಗ ನಾವು ಹದಿನೈದು ನಿಮಿಷಕ್ಕೆ ಟೈಮ್ ಸೆಟ್ ಮಾಡಿದ್ವಿ.
ಹ್ಮ್
ರಿಟರ್ನ್ ಬಂದು ನಿಮ್ಗೆ ಹಾಫ್ ಆಗ್ಬೇಕಾರೆ ಈ ತರ ಬಜರ್ನ ಸೌಂಡ್ ಮಾಡುತ್ತೆ.
ಹಾ
ಇದು ಒಂಬತ್ತು ಕೆಜಿ ವಾಷಿಂಗ್ ಮಿಷಿನ್ ಅಲ್ಲಿ.
ಓಕೆ ಹಾ
ಸೊ ಬೇರೆ ವಾಷಿಂಗ್ ಮಿಷಿನ್ ಅಲ್ಲಿ ಅದು ರಿಟರ್ನ್ ಬಂದ ಹಂಗೆ ಅದು ಆಫ್ ಆಗುತ್ತೆ.
ಓಕೆ ಓಕೆ ಓ, ಬಜಾರ್ ಸೌಂಡು ಬರುತ್ತೆ.
ಓಕೆನಾ? ಬಜಾರ್ ಸೌಂಡ್ ಬಂದು ಅದು
ಅಂದ್ರೆ ಅವ್ರು ಏನಾರ ಅಡಿಗೆ ಮನೆಗೆ ಒಗ್ಗರಣೆ ಪಗ್ಗರಣೆ ಹಾಕ್ತಿದ್ರೆ ಅವ್ರಿಗೆ ಕೇಳಿಸುತ್ತಿದ್ದು, ಬಂದು ಆಫ್ ಮಾಡೋದು.
ಕೇಳಿಸುತ್ತೆ. ಬಂದು ನೀವು ಬಟ್ ಹೌದು, ನೀವು ತಿರ್ಗಾ ನೀವು ಬಟ್ಟೆ ಚೇಂಜ್ ಮಾಡ್ತೀರಾ ಅಂದ್ರೆ ಚೇಂಜ್ ಮಾಡ್ಕೊಳ್ಳಿ.
ಹಾ, ಮಸ್ತ್. ಹಾ, ಈಗ ಮುಗೀತಾ ಇದು?
ಅದು ತಿರ್ಗಾ ಬಟ್ಟೆ ತಕ್ಕೊಡ್ತೀರಾ ಅಂದ್ರೆ ತಕ್ಕೊಳ್ಳಿ. ಆ ತರ ಇದು ಮುಗೀತು ಸರ್.
ತೋರಿಸ್ಬಿಡ್ರಿ ಹಂಗಾರ.
ವಾಶ್ ಆಗಿ ಎಲ್ಲ ನಿಮ್ಗೆ ರಿಟರ್ನ್ ಟೈಮ್ ಆಫ್ ಆಗಿದೆ.
ಹಾ
ಸೊ ತಿರ್ಗಾ ನೀವು ಗಲೀಜ್ ನೀರು ಖಾಲಿ ಮಾಡ್ಬೇಕಂದ್ರೆ ಹಿಂದ್ಗಡೆ ಒಂದು ಪೈಪ್ ಇದೆ.
ಹಾ ಹಿಂದ್ಗಡೆ. ಹಾ ಹಾ
ಹೌದು, ನಿಮ್ಗೆ ಕಾಣ್ತಾ ಇರ್ಬೋದು ನೋಡಿ. ಸೊ ಈ ಪೈಪ್ ನ ತಿರ್ಗಾ ನೀವು ಗಲೀಜ್ ನೀರು ಖಾಲಿ ಮಾಡ್ಬೇಕಂದ್ರೆ ಇದನ್ನ ಕೆಳಗಡೆ ಬಿಡೋದು ಅಷ್ಟೇ.
ಹಾ
ನೋಡಿ ಕೊಳೆ ನೀರು ನೋಡಿ, ತೋರಿಸಿ ಕಸ್ಟಮರ್ಗೆ.
ಓ ಹೋ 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 ಹಾ, ಈಗ ನೀರು ಕೊಳೆ ನೀರೆಲ್ಲ ಹೋಯ್ತು.
ಕೊಳೆ ನೀರೆಲ್ಲ ಹೋಯ್ತು. ಆಮೇಲೆ ಬಟ್ಟೆ ತಕ್ಕೊಂಡು ನೀವು ಜಾವಿಸ್ಕೋಬೇಕಷ್ಟೇ.
ಹಾ ಓಕೆ.
ನೋಡಿ, ಇದು ಎಲ್ಲರೂ ಇದು ನೋಡಿ ಸರ್,
ಹಾ, ಅದಕ್ಕೇನು ವಿಸಿಲ್ ಗಿಸಿಲ್ ಏನಿಲ್ಲ ಇದಕ್ಕೆ?
ಏನಿಲ್ಲ, ಜಸ್ಟ್ ಬಂದು ಆಫ್ ಆಗಿರುತ್ತೆ.
ಹಾ ಓಕೆ. ಹಾ ಹಾ ಸರ್, ಈಗ ಒಗದಿದ್ದು ತೋರಿಸ್ತೀರಾ?
ಹೌದು ಸರ್.
ಮೊದಲು ಯಾವ್ದು ಬರುತ್ತೆ ನೋಡೋಣ ಲಕ್ಕಿ ಡ್ರಾದಲ್ಲಿ. ಹಾ, ಅಯ್ಯಯ್ಯೋ, ಬನೀನಾ ಸರ್?
ಸರ್ ನೋಡಿ ಎಷ್ಟು, ಹೌದು ಸರ್, ಎಷ್ಟು ಕ್ಲೀನ್ ಆಗಿದೆ ನೋಡಿ, ವೈಟ್ ಆಗಿದೆ.
ಅಲ್ಲ, ಅವಾಗ ಹಾಕಿದ್ದು ಆ ಗಲೀಜ್ ಬನೀನಾ ಇದ?
ಹೌದು ಸರ್.
ಅಯ್ಯ, ನಂಬಕ್ಕಾಗ್ತಾ ಇಲ್ವಲ್ರಿ.
ಸರ್ ನೋಡಿ, ಇದೇ ತಿರ್ಗಾ ತೆಗೆದ್ಬಿಟ್ಟು ಈ ತರ ಜಾಲ್ಸ್ಬೇಕಂದ್ರೆ ಜಾಲ್ಸಿ ನೋಡಿ ಹೆಂಗ್ ಸೂಪರ್ ಆಗಿ ವಾಶ್ ಆಗಿದೆ ನೋಡಿ ಸರ್.
ಹಾ, ಏ ಭಾರಿ ಹತ್ರಪ್ಪ ಇದು. ಏ ಕರೆ ಬಂದ್ರ ಅದೇನ್ರಿ?
ಯಾವುದು ನಿಮ್ಗೆ ಕೊಳೆ ಕಾಣ್ತಾ ಇದೆಯಾ ಸರ್? ನೋಡಿ, ಯಾವುದು ಕೊಳೆ ಇರಲ್ಲ ನೋಡಿ ನಿಮ್ಗೆ. ಇನ್ನೊಂದು ಇನ್ನೊಂದು ತೆಗಿಯೋಣ ಸರ್.
ಆ ಎಲ್ಲ ತೆಗೆದ್ಬಿಡ್ರಿ ಈಗ.
ಹಾ ನೋಡಿ ಸರ್,
ಅರೆ ಅರೆ.
ನೋಡಿ ಸರ್ ಹೆಂಗು ನಿಮ್ಗೆ ಕೊಳೆ ಇತ್ತು ಆವಾಗಲೇ ಹಾಕ್ಬೇಕಾದ್ರೆ.
ಹಾ, ಆ ಕಾಲರ್ ತೋರಿಸ್ಬಿಡ್ರಿ ಹಂಗೆ ಒಂಚೂರು.
ಈಗ ನೋಡಿ ನೋಡಿ
ಏ ಏನೂ ಇಲ್ಲಪ್ಪ ಕರೆ ಅಂದ್ರ.
ನೋಡಿ ತಿರ್ಗಾ ನೀವು ಬೇರೆ ಬಕೆಟಲ್ಲಿ ಹಾಕೊಳ್ಳೋದು.
ಓ, ಎದ್ದಿ ಹಿಂಡಿ ಹಾಕ್ಬಿಡೋದು ಅಷ್ಟೇ, ಮುಗ್ದತ್ತ.
ಹೌದು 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 ನೋಡಿ, ಕಾಲರ್ ಪಟ್ಟಿ ಕೈ ಪಟ್ಟಿ ನೀವು ನೋಡಿ ಈ ತರ ತೆಗ್ದಿ ಉಜ್ಜಂಗೆ ಇರಲ್ಲ, ಎಲ್ಲ ಇದ್ರಲ್ಲೇ ನಿಮ್ಗೆ ಡೀಪ್ ಆಗಿ ವಾಶ್ ಆಗ್ಬಿಡುತ್ತೆ.
ಹಾ, ಮೂರುವರೆ ಸಾವಿರ ರೂಪಾಯಿ ಕಳ್ಸ. ಹಾ, ಅಯ್ಯೋ, ಬ್ರಷ್ ಹಾಕಿ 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 ಉಜ್ಜಿ ಉಜ್ಜಿರ್ತೀವಲ್ಲಪ್ಪ ಇದನ್ನ.
ಮತ್ತೆ ಟೈಮ್ ಜಾಸ್ತಿ ಏನಾದ್ರೂ ಬೇಕಾಗಿತ್ತಾ ಸರ್?
ಏ ಏನಿಲ್ಲ ಬಿಡಪ್ಪ, ಹತ್ತೇ ನಿಮಿಷ ಬಿಡ್ರಿ, ಹತ್ತು ನಿಮಿಷ.
ಹೌದು ನೋಡಿ, ಹೌದು, ಶೂ ಎಷ್ಟು ಕ್ಲೀನ್ ಆಗಿ ವಾಶ್ ಆಗಿದೆ ಅಂತ ನೋಡಿ, ಇಲ್ಲಿ ನೋಡಿ.
ಹಾ, ಈ ಒಳಗುನು ಆಗೈತಿಲ್ರಪ್ಪ ಅದ.
ಹೌದು ಹೌದು ಹೌದು, ಒಳಗಡೆನೂ ಆಗಿದೆ.
ಹಾ
ಸೊ ಈಗ ನೀವು ನೋಡಿ
ಹಾ,
ಡೋರ್ ಮ್ಯಾಟ್ಸ್ ನೋಡಿ.
ಏ ಏ ಮ್ಯಾಜಿಕ್ ಆಯ್ತು ಬಿಡ್ರಪ್ಪ ಇದು. ಹಾ, ಹಿಡ್ಕೊಳ್ರಿ ಹಂಗ ಅದನ್ನ, ಹಂಗ ಮೇಲೆ ಹಿಡ್ಕೊಳ್ರಿ.
ಹೌದು ಸರ್ ನೋಡಿ
ಹಾ ಓಕೆ ಅಂತ.
ಸರ್. ಇದರಲ್ಲಿ ನಿಮ್ಗೆ ವಾಷಿಂಗ್ ಮಿಷಿನ್ ಅಲ್ಲಿ ಫೈಬರ್ ಅಲ್ಲಿ ಮೂರು ವೇರಿಯಂಟ್ ಬರುತ್ತೆ.
ಹ್ಮ್
ಒಂದು ಆರ್ ಕೆಜಿ ಬರುತ್ತೆ, ಒಂದು ಎಂಟು ಕೆಜಿ ಬರುತ್ತೆ, ಒಂದು ಒಂಬತ್ತು ಕೆಜಿ.
ಈಗ ಇಲ್ಲಿ ಅದಾವಲ್ಲ ತೋರ್ಸೇ ಬಿಡ್ರಿ.
ಇದು ಇದು ನಿಮ್ಗೆ ಆರ್ ಕೆಜಿ ಬರುತ್ತೆ.
ಆರು ಕೆ ಜಿ ಬರುತ್ತೆ.
ಆ, ಇದೆ ಇದೆ ಹೌದು.
ಆರು ಕೆ ಜಿ ಅಂದ್ರೆ ನಮ್ಗೆ ಹಂಗೆ ಗೊತ್ತಾಗಲ್ರಿ, ಎಷ್ಟು ಅರ್ಬಿ ಒಗಿಬೋದು ಹೇಳ್ಬಿಡ್ರಿ.
ಸೊ ಆರ್ ಕೆಜಿಯಲ್ಲಿ ನೀವು ಮೂರ್ ಜೊತೆ ಬಟ್ಟೆ ಹಾಕಿ ವಾಶ್ ಮಾಡ್ಬೋದು. ಮೂರ್ ಮೂರ್ ಬಟ್ಟೆ, ಮೂರ್ ಬ- ಅಂದ್ರೆ ಮೂರ್ ಜೊತೆ ಬಟ್ಟೆ ಅಂದ್ರೆ ಮೂರ್ ಪ್ಯಾಂಟು ಮೂರ್ ಶರ್ಟು,
ಮೂರು ಕೆ ಜಿ ಅಂದ್ರೆ ಮೂರು ಪ್ಯಾಂಟು ಮೂರು ಶರ್ಟ್. ಹಾಂ, ಸೀರೆ ಇದ್ರೆ ಆರು ಸೀರೆ,
ಹ್ಮ್ ಅಂದ್ರೆ ಮೂರ್ ಸೀರೆ.
ಮೂರು ಸೀರೆ.
ಹ್ಮ್, ಯಾಕಂದ್ರೆ ಅದು ಉದ್ದ ಇರುತ್ತಲ್ಲ, ಸೊ ಅದೊಂದ್ ಸ್ವಲ್ಪ ಜಾಸ್ತಿ ನೀರಲ್ಲಿ ನೆಂದು ಬಿಟ್ರೆ ವೇಟ್ ಆಗುತ್ತೆ.
ಹಾಂ ಹಾಂ ಹಾಂ
ಸೊ ಅದಕ್ಕೋಸ್ಕರ ನಿಮ್ಗೆ ಇದು ಮೂರ್ ಸೀರೆ.
ಓಕೆ,
ಸೊ ಇನ್ನೊಂದು ಬರುತ್ತೆ ನಿಮ್ಗೆ ಇದೇ ತರದ್ದು, ಇದರಲ್ಲಿ ಇದು ಎಂಟು ಕೆಜಿ ವಾಷಿಂಗ್ ಮಿಷಿನ್ ಅಂತ ಹೇಳ್ತೀವಿ.
ಓಪನ್ ಮಾಡಿ ತೋರಿಸ್ರಿ ಒಂಚೂರು. ಹ್ಞೂ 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 ಹಾಂ ಹಾಂ ಹಿಂಗಿರುತ್ತನ್ರಿ ಒಳಗಿದೆ.
ನೋಡಿ ಸರ್, ಒಳಗಡೆ ನೋಡಿ.
ಓಕೆ ಓಕೆ, ಏ ಏನ್ರಿ ಇದು? ಇದು ಏನಿದೆ? ಏನೋ ತಿರುಗ್ತಾ ಇದೆ.
ಸೊ ಇದು ಇದು ಇಂಪಿಲ್ಲರ್ ಸರ್, ಇದರಲ್ಲೇ ನಿಮ್ಗೆ ವಾಶ್ ಆಗೋದು.
ಹೌದಾ?
ಹೌದು
ಓ, ಭಾಳ ಇಂಪಾರ್ಟೆಂಟ್ ಅದ. ಒಂದ್ ಸ್ವಲ್ಪ ತಿರುಗಿಸಿ ತೋರಿಸ್ಬಿಡ್ರಿ ಅದನ್ನ ನನಗೆ.
ಹೌದು ಹೌದು ಸರ್, ತೋರಿಸ್ತೀನಿ.
ಹಾ, ಹೆಂಗಿರುತ್ತದ, ಏನೇನು ಅಸೆಂಬಲ್ ಇರುತ್ತೆ ಇದ್ರಾಗ? ಇದು ಎಷ್ಟ್ರಿ ಇದು ನೀವು ಹೇಳಿದ್ದು ಇದ ಅದಲ್ರಿ?
ನಾವು ಹೇಳಿದ್ದು ಇದೇನೆ.
ಹಾ ಹಾ
ಇದರಲ್ಲಿ ಇದು ಇದು ವಾಷಿಂಗ್ ಮಿಷಿನ್ ಇದೆಯಲ್ಲ, ಇದು ನಿಮ್ಗೆ ಆರ್ ಕೆಜಿ.
ಹಾ, ಆರು ಕೆ ಜಿ ಅಂದ್ರೆ ಜಾಸ್ತಿ ಹಾಕ್ಬೋದು ಇದ್ರಾಗ,
ಹೌದು, ಜಾಸ್ತಿ ಅಂದ್ರೆ ಮೂರ್ ಜೊತೆ ನೀವು ಹಾಕ್ಬೋದು.
ಮೂರು ಜೊತೆ ಹಾಕ್ಬೋದು.
ಹೌದು
ಓಕೆ ಓಕೆ. ಈಗ ಇಲ್ಲಿ ಏನೋ ಪ್ರೈಮ್ ಅಂತ ಹಾಕಿದ್ರಿ, ಇದು ಏನು ಸರ್
ಹೌದು ಸರ್, ಇದು ನಮ್ದು ಆ, ಬ- ನಮ್ದು ಪ್ರಾಡಕ್ಟ್ ಬ್ರ್ಯಾಂಡ್, ಇದು ಕಂಪ್ನಿ.
ಕಂಪ್ನಿ?
ಇದು ಈ ಪ್ರೈಮ್ ಅಂತ ನಿಮ್ಗೆ ಪ್ರೈಮ್ ಇಂದ ನಿಮ್ಗೆ ವಾಷಿಂಗ್ ಮಿಷಿನ್ ಇದು ಸಿಗುತ್ತೆ.
ಹಾ, ಪ್ರೈಮ್. ಹಾ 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 ಹೌದಾ?
ಹೌದು ಹೌದು ಸರ್,
ಈಗ ನಾನು ಬೆಂಗಳೂರಿಗಿಂದ ಬಂದು, ಬೆಂಗಳೂರಾಗ ಸಿಗುತ್ತೆ ನಿಮ್ದು?
ಬೆಂಗಳೂರಲ್ಲೂ ಸಿಗುತ್ತೆ ಸರ್,
ಅಯ್ಯ, ಮತ್ತೆ ಹೇಳೋದಿಲ್ಲ, ಅಲ್ಲೇ ತಗೊಂತಿದ್ನಲ್ರಿ.
ಬೆಂಗಳೂರಲ್ಲಿ ಇದೆ, ಕೊಡ್ತೀವಿ.
ಈಗ ಇವೆಲ್ಲ ಏನ್ ಸೈಜ್ ರೀ ಇವು?
ಸೊ ಸೈಜ್ ನಿಮ್ಗೆ ನೋಡಕ್ಕೆ ನೋಡಿ, ಬಾಡಿ ಕೆಪಾಸಿಟಿ ನಿಮ್ಗೆ ವ- ಒಂದೇ ಕಾಣುತ್ತೆ ನಿಮ್ಗೆ ನೋಡಕ್ಕೆ.
ಹ್ಮ್ ಹ್ಮ್ ಹೌದು.
ಈಗ ನಿಮ್ಗೆ ಕಾಣ್ತಾ ಇದೆಯಾ, ಅದೇ ತರ ಕಾಣ್ತಾ ಇದೆ.
ಹಾ,
ಬಟ್ ಇದರಲ್ಲಿ ನಿಮ್ಗೆ ಮೋಟರ್ ಕೆಪಾಸಿಟಿ ಚೇಂಜ್ ಇದೆ.
ಓ ಹೋ ಹೋ,
ಮೋಟರ್ ಕೆಪಾಸಿಟಿ ಚೇಂಜ್ ಇರೋದ್ರಿಂದ ಸೊ ಇದರಲ್ಲಿ ನಾವು ಮೂರು ವೇರಿಯಂಟ್ ಅಂತ ಹೇಳ್ತೀವಿ. ಒಂದು ಆರ್ ಕೆಜಿ, ಒಂದು ಎಂಟು ಕೆಜಿ, ಒಂದು ಒಂಬತ್ತು ಕೆಜಿ ಅಂತ ಹೇಳ್ತೀವಿ.
ಆರು ಎಂಟು ಒಂಬತ್ತು.
ಒಂಬತ್ತು ಆರ್ ಕೆಜಿಯಲ್ಲಿ ನೀವು ಮೂರ್ ಜೊತೆ ಬಟ್ಟೆ ಹಾಕೋದು, ಎಂಟು ಕೆಜಿಯಲ್ಲಿ ಅದರಲ್ಲಿ ಜಾ ನಾಲ್ಕು ಜೊತೆ, ಅದೇ ತರ ಒಂಬತ್ತು ಕೆಜಿಯಲ್ಲಿ ಐದ್ ಜೊತೆವರೆಗೂ ಬಟ್ಟೆ ಹಾಕ್ಬೋದು.
ಹಾ ಹಾ, ಮೋಟ್ರ್ ಕೆಪಾಸಿಟಿ ಮೇಲೆ ಡಿಪೆಂಡ್.
ಮೋಟರ್ ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ,
ಅಂದ್ರೆ ಈಗ ನನಗೆ ಅರ್ಥ ಆಗೋದು ಹಂಗಂದ್ರೆ ಜಾಸ್ತಿ ಸ್ಪೀಡಾಗಿ ತಿರುಗುತ್ತದ.
ತಿರುಗುತ್ತೆ ಅದು. ಆ, ನಿಮ್ಗೆ ಈಗ ಈಗ ನಿಮ್ಗೆ ನೀರು ಈ ತರ ಕಾಣ್ತಾ ಇದೆ, ಸ್ಲೋ ಕಾಣ್ತಾ ಇದೆ, ಬಟ್ ನೀರ್ ಹಾಕ್ಬೇಕಾದ್ರೆ ಅದು ಸ್ಪೀಡ್ ಆವಾಗ ನಿಮ್ಗೆ ಗೊತ್ತಾಗುತ್ತೆ.
ಹಾ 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 ಹಾ. ಈಗ ಆಮೇಲೆ ಇದು ಮೋಟ್ರ್ ಗ್ಯಾರಂಟಿ ಗ್ಯಾರಂಟಿ ರೀ
ಹೌದು sir. Sir V A Prime Corporation ಇಂದ ನೀವು ಇದು ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡಿದ್ರೆ ಕಂಪನಿಯಿಂದ ನಿಮ್ಗೆ ಟ್ವೆಲ್ ಇಯರ್ಸ್ ವಾರಂಟಿ, ಹನ್ನೆರಡು ಹನ್ನೆರಡು ವರ್ಷ ವಾರಂಟಿ ಸಿಗುತ್ತೆ ನಿಮ್ಗೆ.
ಹನ್ನೆರಡು ವರ್ಷ
ಹನ್ನೆರಡು ವರ್ಷ ವಾರಂಟಿ. ಅದರಲ್ಲಿ ನಿಮ್ಗೆ ಮೋಟರ್ಗೆ ಒನ್ ಇಯರ್ ಮೋಟರ್ ಹೋಗಿದೆ ಅಂದ್ರೆ ಮೋಟರ್ ರಿಪ್ಲೇಸ್ಮೆಂಟ್ ಮಾಡಿ ಕೊಡ್ತೀವಿ, ಗ್ಯಾರಂಟಿ ಇದೆ.
ಅದು ಗ್ಯಾರಂಟಿ ಇದೆ. ಓಕೆ, ಇದು ವಾರಂಟಿ ಅಂದ್ರೆ ಮೇಂಟೆನೆನ್ಸ್ ನಿಮ್ದೆ?
ಹೌದು ಸರ್. ಮೇಂಟೆನೆನ್ಸ್ ಅಂದ್ರೆ ರಿಪೇರಿ ಚಾರ್ಜ್ ನಮ್ದು ಇರುತ್ತೆ.
ಹೌದಾ?
ಹೌದು, ಅಂದ್ರೆ ಅದರಲ್ಲಿ ಏನ್ ಪ್ರೊಡ ಇದು ಇದು ಹೋದ್ರು ಮೆಟೀರಿಯಲ್ ಹೋದ್ರು ಮೆಟೀರಿಯಲ್ ಚಾರ್ಜ್ ತಗೋತೀವಿ, ಸರ್ವಿಸ್ ಚಾರ್ಜ್ ನಿಮ್ಗೆ ಫ್ರೀ ಇರುತ್ತೆ.
ಹ್ಮ್ ಹೌದಾ?
ಹೌದು,
ಅಂದ್ರೆ ಇದನ್ನ ತಗೊಂಡ ಮೇಲೆ ಹನ್ನೆರಡು ವರ್ಷ ಮೇಂಟೆನೆನ್ಸ್ ಫ್ರೀ.
ಮೇಂಟೆನೆನ್ಸ್ ನಮ್ಮ ಕಡೆಯಿಂದ ಫ್ರೀ
ಓಕೆ, ಏನೋ ಸಣ್ಣ ಪುಟ್ಟ ಮಟೀರಿಯಲ್ ಹೋದ್ರೆ ಅದ್ರ ಚಾರ್ಜ್ ಮಾಡ್ತೀರಿ ಅಷ್ಟೇ, ಅದು ಎಲ್ಲಾದ್ರೂ ಯಾಕಿರ್ಲಿ.
ಚಾರ್ಜ್ ಮಾಡ್ತೀವಿ ಅಷ್ಟೇ ಅದು. ಹೌದು ಸರ್, ನಿಮ್ಗೆ ಇದು ಬಾಳ್ಕೆ ಅಂದ್ರೆ ಒಂದು ಮೋಟರ್ ಲೈಫ್ ನಾಲ್ಕರಿಂದ ಐದು ವರ್ಷ ಬಂದೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಅಂದ್ರೆ ಅದು ಮೇಂಟೆನೆನ್ಸ್ ಕರೆಕ್ಟ್ ಆಗಿ ನೀವು ನಾವು ಹೇಳಿರೋ ಪ್ರಕಾರ ಬಟ್ಟೆ ಹಾಕಿ ವಾಶ್ ಮಾಡ್ಕೊಂಡ್ರೆ ಅದು ಏನು ಪ್ರಾಬ್ಲಮ್ ಬರಲ್ಲ ನಿಮ್ಗೆ.
ಬರಲ್ಲ.
ಹೌದು.
ಈಗ ಸರ್, ಅವನ್ ತೋರ್ಸಿದ್ರಿ, ಇದೊಂದು ಯಾವ್ದೋ ಸ್ಟೀಲಿಂದ ಇಟ್ಟಿದ್ದೀರಿ, ಇದೇನೋ ಭಾಳ ಮಸ್ತ್ ಇದ್ದಂಗೆ ಐತಿ ಏನಿದು?
ಸರ್ ನೋಡಿ ಸರ್, ಇದು ಚಿನ್ನ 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 ಇದ್ದಂಗೆ, ಓಕೆನಾ?
ಹಾಂ
ಇದು ನಿಮ್ ಮನೆಯಲ್ಲಿ ಈಗ ದೊಡ್ಡ ಫ್ಯಾಮಿಲಿ ಇದೆ, ಮನೆಯಲ್ಲಿ ಜಾಸ್ತಿ ಜನ ಇದ್ದೀರಾ, ಒಂದ್ ಸ್ವಲ್ಪ ರಫ್ ಅಂಡ್ ಟಫ್ ಯೂಸ್ ಮಾಡ್ತೀರಾ.
ಹಾಂ ಹೌದು ಹಾಂ
ಸೊ ನಿಮ್ಗೆ ಅದೇ ಇದ್ರ ಅದೇ ಕಾನ್ಸೆಪ್ಟ್ ಅಲ್ಲಿ ಇದು ನಿಮ್ಗೆ ಹತ್ತು ಕೆಜಿ ಕೆಪಾಸಿಟಿ ಇದು ಮೋಟರ್ದು ನಿಮ್ಗೆ ಇದು ವಾಷಿಂಗ್ ಮಿಷಿನ್ ಬರುತ್ತೆ, ಸ್ಟೀಲ್ ಬರುತ್ತೆ, ಮತ್ತೆ R P M speed full fast ಇರುತ್ತೆ ನಿಮ್ಗೆ, ಓಕೆನಾ?
ಓಕೆ ಹಾಂ ಹಾಂ
ಸೊ ಬಟ್ಟೆ ಮಾತ್ರ ನಿಮ್ಗೆ ಸೂಪರ್ ಆಗಿ ವಾಶ್ ಮಾಡುತ್ತೆ ಇದು.
ಹೌದಾ?
ಹ್ಮ್ ಇದರಲ್ಲಿ ನೀವು ಆರ್ ಜೊತೆ ಬಟ್ಟೆ ಹಾಕಿ ಒನ್ ಟೈಮ್ಗೆ ವಾಶ್ ಮಾಡ್ಕೋಬಹುದು ಸರ್.
ಆರು ಜೊತೆ ಆರು ಜೊತೆ ಅಂದ್ರೆ ಹನ್ನೆರಡು.
ಆರ್ ಜೊತೆ ಹಾಕ್ಬೋದು. ಹೌದು,
ಈಗ ಒಂದು ಇಬ್ರು ಮಕ್ಕಳು ಗಂಡ ಹೆಂಡತಿ ಇದಾರಂದ್ರೆ ಅಷ್ಟ್ರದ್ದು ಒಂದೊಂದು ಜೊತೆ ಹಾಕೊಂಡು ಮಾಡ್ಬಿಡ್ಬೋದು ಒಂದೇ ಸಲಕ್ಕೆ.
ಮಾಡ್ಬಾರ್ಬೋದು ಒಂದೇ ಸಲ.
ಹಾಂ ಹಾಂ ಇದು ಸೇಮ್ ಅಂದ್ರೆ ಮೋಟ್ರದ್ದು ಆರ್ ಪಿ ಎಮ್ ಜಾಸ್ತಿ ಇದೆ.
ಜಾಸ್ತಿ ಇದೆ, ಜಾಸ್ತಿ ಇರುತ್ತೆ.
ಹಾಂ
ಮೋಟರ್ ಕೆಪಾಸಿಟಿ ನಿಮ್ಗೆ ಹೆಚ್ಚಿಗೆ ಇರುತ್ತೆ.
ಹ್ಞೂ
ಇದು ಟೆನ್ ಕೆಜಿ ಕೆಪಾಸಿಟಿಯಲ್ಲಿ ಬರುತ್ತೆ.
ಹ್ಞೂ
ಸೊ ಒಂದ್ ಸ್ವಲ್ಪ ಬಟ್ಟೆನ ಜಾಸ್ತಿ ಹಾಕೊಂಡು ನೀವು ವಾಶ್ ಮಾಡ್ಕೋಬಹುದು.
ಓ, ಅದಕ್ಕೆ ಇದನ್ನ ಇದನ್ನ ಮಾಡಿದಿರಿ. ಈಗ ಅದಕ್ಕಿಂತ ರೇಟ್ ಹೆಚ್ಚನ್ರಿ ಇದು?
ಒಂದ್ ಸ್ವಲ್ಪ ಜಾಸ್ತಿ ಇರುತ್ತೆ ಸರ್.
ಹೌದೌದು.
ಅಂದ್ರೆ ನಿಮ್ಗೆ ಒಂದು ವಸ್ತು ಮೇಲೆ ಒಂದು ರೈಟ್ ಜಾಸ್ತಿ ಇದೆ ಅಂದ್ರೆ ಆ ಕೆಲಸನೂ ಆ ತರ ನಿಮ್ಗೆ ಮಾಡ್ಕೊಡುತ್ತೆ ಅದು.
ಹಾಂ ಹಾಂ ಹಂಗೆ ಅದಕ್ಕೆ ಇದನ್ನ ಮಾಡಿದಿರಿ.
ಹೌದು.
ಓಕೆ ಓಕೆ
ಹ್ಮ್ ಸೊ ಇದರಲ್ಲಿ ನಿಮ್ಗೆ ಮನೆಯಲ್ಲಿ ಇರ್ತಕ್ಕಂಥ ಈಗ ಸಾಮಾನ್ಯವಾಗಿ ಲೈಟ್ ವೇಟ್ ಬೆಡ್ಶೀಟ್ಗಳು ಇರ್ತವೆ, ಆ ಈ ತರ ಡೋರ್ ಮ್ಯಾಟ್ಸ್ ಇರ್ತವೆ, ಒಂದ್ ಸ್ವಲ್ಪ ಹೆವಿ ಇರುತ್ತೆ ಅದು.
ಹಾಂ ಹೌದು.
ಆ ತರ ಅದನ್ನ ನೀವು ಇದರಲ್ಲಿ ಹಾಕೊಂಡು ನೀವು ವಾಶ್ ಮಾಡ್ಕೋಬಹುದು.
ಓ, ಜಮ್ಖಾನ ಅದು ಇದು ಹೊದ್ಕೊಳ್ಳೋದು ಬೆಡ್ಶೀಟು ಎಲ್ಲ ಹಾಕ್ಬೋದು.
ಇದು ಅದೆಲ್ಲ ಹಾಕ್ ಹಾಕ್ಬಹುದು.
ಓಹೋ. ಈಗ ಒಂದು ಇನ್ನೊಂದು ವಿಚಾರ, ಈಗಂತೂ ಬ್ಯಾಸ್ಗಿ ನೀರಂತೂ ಟ್ಯಾಂಕರ್ಲಿ ಹೊಡ್ಸಾಕತ್ತೀವಿ ಮನೆಗೆ.
ಹೌದು, ಹಾ ಹೌದು
ನೀರು ಎಷ್ಟು ಹಿಡಿತೆ ಅದನ್ನ ಹೇಳ್ರಿ, ಭಾಳ
ಸರ್. ಇದರಲ್ಲಿ ಜಾಸ್ತಿ ನಿಮ್ಗೆ ನೀರ್ ಮೇಂಟೆನೆನ್ಸ್ ಬರಲ್ಲ, ಓಕೆನಾ?
ಬರಲ್ಲ.
ಸೊ ಒಂದು ಮತ್ತೆ ನಿಮ್ಗೆ ಪವರ್ ಕನ್ಸಂಪ್ಷನ್ ಅಷ್ಟೇ ಇರಲ್ಲ.
ಹಾ
ಇದು ನಿಮ್ಗೆ ಈಗ ಸಾಮಾನ್ಯವಾಗಿ ಫೈಬರ್ ಅಲ್ಲಿ ವಾಷಿಂಗ್ ಮಿಷಿನ್ ಇದೆಯಲ್ಲ, ಈ ವಾಷಿಂಗ್ ಮಿಷಿನ್ ಎಲ್ಲ ನೀವು ಎಮರ್ಜೆನ್ಸಿಯಲ್ಲಿ ಯು ಪಿ ಎಸ್ ಅಲ್ಲಿ ಬೇಕಾದ್ರೂ ರನ್ ಮಾಡ್ಬೋದು ನೀವು.
ಹ್ಮ್ ಹ್ಮ್ ಕರೆಂಟ್ ಹೋತು ಅಂತಂದ್ರೆ ಯು ಪಿ ಎಸ್ ಅಲ್ಲಿ.
ಹೌದು, ನಾರ್ಮಲ್ ನಿಮ್ಗೆ ನಾವು ಫೈವ್ ಆಮ್ಸ್ ನೀವು ಮೊಬೈಲ್ ಚಾರ್ಜ್ ಪಿನ್ ಏನ್ ಹಾಕ್ತೀರಾ ಅದಕ್ಕೆ ಯೂಸ್ ಆಗುತ್ತೆ ಇದು.
ಹಾ ಓ, ಇದು ಕರೆಂಟು ಅಷ್ಟೇ ಖರ್ಚಾಗುತ್ತೆ, ಕರೆಂಟ್ ಬಿಲ್ ಏನು ಬರಲ್ಲ.
ಅಷ್ಟೇ ಖರ್ಚಾಗುತ್ತೆ ಸರ್. ಸರ್ ನಿಮ್ಗೆ ಒಂದು ಎರಡರಿಂದ ಮೂರು ಗಂಟೆ ಯೂಸ್ ಮಾಡಿದ್ರೆ ಕೇವಲ ಒಂದ್ ಯೂನಿಟ್ ಚಾರ್ಜ್ ಆಗುತ್ತೆ ಇದಕ್ಕೆ.
ಹಾ ಮೂರು ತಾಸು ಕಂಟಿನ್ಯೂ ಅಂತೂ ಮಾಡೋದಿಲ್ಲ ಬಿಡ್ರಿ ನಾವು.
ಮಾಡೋದಿಲ್ಲ.
ಹಾ
ಸೊ ನಾನು ಹೇಳ್ತಾ ಇರೋದು ಕಂಟಿನ್ಯೂಸ್ ನೀವು ಮಾಡಿದ್ರು ಕೂಡ ನಿಮ್ಗೆ ಒಂದೇ ಯೂನಿಟ್ ತಗೊಳುತ್ತೆ ಇದರಲ್ಲಿ.
ಒಂದೇ ಯೂನಿಟ್. ಹಾ, ಒಂದು ಯೂನಿಟ್ ಅಂದ್ರೆ ಹಾ
ಸೊ ಅಂದ್ರೆ ನಿಮ್ಗೆ ಒಂದು ಏಳು ರೂಪಾಯಿನೋ ಎಂಟು ರೂಪಾಯಿನೋ ಇರುತ್ತೆ ಸರ್ ಅಷ್ಟೇ.
ಅಷ್ಟೇ. ಓ, ಹೆಚ್ಚು ಕಡಿಮೆ. ಏ, ಭಾರಿ ಅನುಕೂಲ ಆತಲ್ರಿ ಇದು.
ತುಂಬಾ ಅನುಕೂಲ ಇದೆ ಸರ್.
ಹಾ
ಈಗ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಮತ್ತೆ ಬಡ ಕುಟುಂಬದ ಫ್ಯಾಮಿಲಿಗೆ ಒಂದು ವಾಷಿಂಗ್ ಮಿಷಿನ್ ತಗೋಬೇಕಂದ್ರೆ ಈಗ ನಿಮ್ಗೂ ಗೊತ್ತು ಮಾರ್ಕೆಟ್ ಅಲ್ಲಿ ಬೆಲೆ ಏರಿಕೆ ನಿಮ್ಗೆ ಯಾವ ತರ ಆಗ್ತಾ ಇದೆ ಅಂತ.
ಹಾ ಯಪ್ಪ ನಮ್ಮ
ಸೊ ಅವ್ರಿಗೆ ಸಾಮಾನ್ಯವಾಗಿ ವಾಷಿಂಗ್ ಮಿಷಿನ್ ತಗೊಳಕ್ ತಗೊಳಕ್ ತಗೋಬೇಕಂದ್ರೆ ತುಂಬಾ ಕಷ್ಟ ಅನ್ಸುತ್ತೆ ಸರ್. ಸರ್ ಕೇವಲ ನಿಮ್ಗೆ ನಮ್ಮ ಹತ್ರ ವಾಷಿಂಗ್ ಮಿಷಿನ್ ಸಿಗ್ತಕ್ಕಂಥ ವಾಷಿಂಗ್ ಮಿಷಿನ್ ಅಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ನಾನು ಹೇಳ್ತಾ ಇದ್ದೀನಲ್ಲ ಸರ್, ಮೂರುವರೆ ಸಾವಿರ ರೂಪಾಯಿಂದ ನಿಮ್ಗೆ ಸ್ಟಾರ್ಟಿಂಗ್ ಪ್ರೈಸ್ ಅಲ್ಲಿ ನಿಮ್ಗೆ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ.
ಓ ಹೋ ಹೋ
ಓವರ್ ಆಲ್ ನಿಮ್ಗೆ ಓವರ್ ಆಲ್ ಕರ್ನಾಟಕದಲ್ಲಿ ಎಲ್ ಬೇಕಾದ್ರೂ ನಾವು ಡೆಲಿವರಿ ಕೊಡ್ತೀವಿ ಸರ್.
ಹೌದಾ?
ರೇಟ್ ಬಗ್ಗೆ ಹೇಳ್ರಿ ನನಗೆ. ಹ್ಞೂ
ಸರ್ ನಮ್ಮ ಹತ್ರ ಇದರಲ್ಲಿ ಫೈಬರ್ ಅಲ್ಲಿ ಮೂರು ವೇರಿಯಂಟ್ ಇದೆ, ಮತ್ತೆ ಸ್ಟೀಲ್ ಅಲ್ಲಿ ಒಂದು ವೇರಿಯಂಟ್ ಇದೆ.
ಒಂದು ವೆರೈಟಿ. ಹಾಂ
ಓಕೆನಾ ಸರ್? ನೋಡಿ, ಇದರಲ್ಲಿ ನಿಮ್ಗೆ ಸ್ಟಾರ್ಟಿಂಗ್ ಬರುತ್ತೆ ನಿಮ್ಗೆ ಆರ್ ಕೆಜಿ.
ಹ್ಞೂ
ಆರ್ ಕೆಜಿ ಬಂದ್ಬಿಟ್ಟು ಎಂ ಆರ್ ಪಿ ನಿಮ್ಗೆ ಏಳು ಸಾವಿರ ಇದೆ ಸರ್.
ಹಾಂ
ಅದು ನಿಮ್ಗೆ ಡಿಸ್ಕೌಂಟ್ ಎಲ್ಲ ಡಿಸ್ಕೌಂಟ್ ಎಲ್ಲ ಹೋಗಿ ನಿಮ್ಗೆ ಮೂರುವರೆ ಸಾವಿರ ರೂಪಾಯಿ ಆಗುತ್ತೆ. ಸೊ ಅದೇ ತರ ನಿಮ್ಗೆ ಇನ್ನೊಂದು ಅದಕ್ಕಿಂತ ಒಂದ್ ಸ್ವಲ್ಪ ಜಾಸ್ತಿ ಇರ್ಬೇಕಂದ್ರೆ ಇದು ಎಂಟು ಕೆಜಿ ಮಾಡಲ್ ಬರುತ್ತೆ ನಿಮ್ಗೆ.
ಹ್ಞೂ
ಎಂಟು ಕೆಜಿ ಅಂದ್ರೆ ನಿಮ್ಗೆ ಎಂಟು ಸಾವಿರ ರೂಪಾಯಿ ನಿಮ್ಗೆ ಎಂ ಆರ್ ಪಿ ಇದೆ. ಸೊ ಡಿಸ್ಕೌಂಟ್ ಹೋಗಿ ನಿಮ್ಗೆ ಕೇವಲ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದೇ ತರ ನಿಮ್ಗೆ ಇನ್ನೊಂದು ಮಾಡಲ್ ಇದೆ ಫೈಬರ್ ಅಲ್ಲಿ. ಸೊ ಇದರಲ್ಲಿ ಟ್ರಾನ್ಸ್ಪರೆಂಟ್ ಕ್ಯಾಪ್ ಎಲ್ಲ ಬರುತ್ತೆ ನಿಮ್ಗೆ.
ಹ್ಞೂ
ಸೊ ಇದು ಬಂದ್ಬಿಟ್ಟು ಒಂಬತ್ತು ಕೆಜಿ ಕೆಪಾಸಿಟಿ.
ಹ್ಞೂ
ಒಂಬತ್ತು ಕೆಜಿ ಕೆಪಾಸಿಟಿ ಅಂದ್ರೆ ನಿಮ್ಗೆ ಒಂಬತ್ತು ಸಾವಿರ ಎಂ ಆರ್ ಪಿ ಇದೆ.
ಹ್ಞೂ ಹ್ಞೂ
ಡಿಸ್ಕೌಂಟ್ ಹೋಗಿ ಕೇವಲ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗೆ ನಿಮ್ಗೆ ಕೊಡ್ತಾ ಇದೀವಿ ಸರ್.
ಹೆಚ್ಚು ಕಡಿಮೆ ಫಿಫ್ಟಿ ಪರ್ಸೆಂಟ್ವರೆಗೆ.
ಹೌದು ಸರ್, ಹೌದು ಸರ್. ಸೊ ಇದೇ ಇದೇ ತರ ನಿಮ್ಗೆ ಇದರಲ್ಲಿ ಬಂದ್ಬಿಟ್ಟು ಇದು ಸ್ಟೀಲ್ ಎಸ್ ಎಸ್ ಬಾಡಿ, ಓಕೆನಾ?
ಹ್ಞೂ
ಸೊ ಇದು ಇದು ಬಂದ್ಬಿಟ್ಟು ನಿಮ್ಗೆ ಎಂ ಆರ್ ಪಿ ಹದಿನೈದು ಸಾವಿರ ರೂಪಾಯಿ ಇದೆ.
ಹ್ಞೂ
ಸೊ ಇದು ಕೇವಲ ಬಂದು ನಿಮ್ಗೆ ಹನ್ನೊಂದುವರೆ ಸಾವಿರ ಅಂದ್ರೆ ಲೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ನಾವು ಕೊಡ್ತಾ ಇದೀವಿ sir.
ಹನ್ನೊಂದು. Okay okay okay.
Okay sir,
ಹಾಂ, ಇದು ಇಷ್ಟು ಐಟಮ್ ನಿಮ್ಗೆ ಸಿಗುತ್ತೆ.
ಹೌದು ಸರ್, ಸಿಗುತ್ತೆ
ಒಂದು ವೇಳೆ ಆರ್ಡರ್ ಮಾಡಿದ್ರೆ ಹೆಂಗೆ ತಲುಪಿಸ್ತೀರಿ ನೀವು?
ಸರ್. ಇದು ಬಂದ್ಬಿಟ್ಟು ನಮ್ದು ಸ್ಟೋರ್ ಇರೋದು ತುಮಕೂರಲ್ಲಿ V A Prime Corporation, B H road, B G Palya circle, Vinayaka Nagar fourth cross ಅಲ್ಲಿ ನಮ್ದು ಬಂದ್ರೆ ವಿ ಎ ಪ್ರೈಮ್ ಕಾರ್ಪೊರೇಷನ್ ಅಂತ ನಮ್ದು ಹೆಡ್ ಆಫೀಸ್ ಇದೆ ಸರ್.
ತುಮಕೂರಲ್ಲಿ ಮಾತ್ರ ಇದೆಯಾ ನಿಮ್ಮದು ಅಥವಾ ಬೇರೆ ಬೇರೆ ಎಲ್ಲಾದರೂ ಇದೆಯಾ?
ಸರ್ ನಮ್ದು ಈ ತುಮಕೂರು ಬಿಟ್ಟು ನಿಮ್ಗೆ ನಮ್ದು ಇನ್ನೊಂದು ಅಂದ್ರೆ ಹುಬ್ಳಿಯಲ್ಲಿ ಸಿಗುತ್ತೆ ಸರ್.
ಓಕೆ
ಹುಬ್ಳಿ ದೇಶಪಾಂಡೆ ನಗರ್ನಲ್ಲಿ ಸಿಗುತ್ತೆ, ಮತ್ತೆ ಬೆಂಗಳೂರಲ್ಲಿ ಮತ್ತಿಕೆರೆಯಲ್ಲಿ ಸಿಗುತ್ತೆ ಸರ್.
ಓಕೆ ಓಕೆ ಓ, ಮೂರು ಬ್ರಾಂಚಲ್ಲಿ ಶುರು ಮಾಡಿದ್ರಿ.
ನಾವು ಮೂರು ಬ್ರಾಂಚಸ್ ಇದೆ. ಅದು ಬಿಟ್ಟು ನೀವು ಎಲ್ಲಾರ ನೀವು ಬೈ ಮಾಡ್ಬೇಕಂದ್ರೆ ಡಿಸ್ಪ್ಲೇ ಅಲ್ಲಿ ಇರ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಯಾವ ತರ ನೀವು ಬೈ ಮಾಡೋದನ್ನ ನಮ್ಮ ಟೆಲಿಕಾಲರ್ ಟೀಮ್ ನಿಮ್ಗೆ ಸಪೋರ್ಟ್ ಮಾಡುತ್ತೆ ಸರ್.
ಓ, ಮೂರು ಕಡೆನೂ ಇದ್ದವ್ರು ಅಲ್ಲೇ ಪರ್ಚೇಸ್ ಮಾಡ್ಬೋದು, ಇಲ್ಲ ಅಂದರೆ ನಿಮ್ಮ ಫೋನ್ ಮೂಲಕ ಕಾಂಟ್ಯಾಕ್ಟ್ ಮಾಡಿದರೆ ಹೋಮ್ ಡೆಲಿವರಿ ನೀವು ಕಳಿಸ್ತೀರಿ.
ಹೌದು ಸರ್, ನೀವು ಕೊಡ್ಬೋದು, ಅದು ತಿಳಿಸ್ಕೊಡ್ತೀವಿ ನಿಮ್ಗೆ. okay Sir, ಓಕೆನಾ?
Okay okay. ಈಗ ನಿಮ್ಮ ನನಗೆ ಗೊತ್ತು, ನಿಮ್ಮ ಮಿಷಿನ್ ಇಷ್ಟ ಆಯಿತು, ಈಗ ವಿಡಿಯೋ ನೋಡ್ತಕ್ಕಂಥವ್ರು ನಾನು ಇಲ್ಲಿಗೆ ಬರೋಕ್ಕಾಗೋದೇ ಇಲ್ಲಪ್ಪ.
ಹೌದು ಸರ್. ಸರ್ ಹೌದು ಹೌದು ಸರ್. ಸರ್ ಈಗ ನೀವು ನಮ್ದು ಸ್ಟೋರ್ ಇದೆ, ಸೊ ನಾವು ಮೂರು ಸ್ಟೋರ್ ಇದೆ ಸರ್ ಇದು.
ನಾನು ಹಾಂ,
ಸದ್ಯಕ್ಕೆ ನೀವು ಇರೋದು ತುಮಕೂರು ಹೆಡ್ ಆಫೀಸು. ಬೆಂಗಳೂರಲ್ಲೂ ನೀವು ಬೆಂಗಳೂರಲ್ಲಿದ್ರೆ ಬೆಂಗಳೂರಲ್ಲೇ ಪರ್ಚೇಸ್ ಮಾಡ್ಬೋದು.
ಎಲ್ಲಿದೆ ಬೆಂಗಳೂರಲ್ಲಿ?
ಮತ್ತೆ ಬೆಂಗಳೂರಲ್ಲಿ ನಿಮಗೆ ಮತ್ತಿಕೆರೆ.
ಮತ್ತಿಕೆರೆಯಲ್ಲಿ.
ಹೌದು ಸರ್, ಹೌದು ಸರ್.
ಅಲ್ಲಿ ಕೂಡ ನಿಮ್ಮ ಸ್ಟೋರ್ ಇದೆ.
ನಿಮಗೆ ಡೆಲಿವರೀಸ್ ಬೇಕಂದ್ರೆ ಡೆಲಿವರಿ ಸಿಗುತ್ತೆ. ಮತ್ತೆ ಸ್ಟೋರ್ ಬೇಕಂದ್ರೆ ನೀವು ಡಿಸ್ಪ್ಲೇ ನಂಬರ್ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾರೆ ನಿಮ್ಗೆ.
ಈಗ ಬೇಡಪ್ಪ, ನಾನು ಎಲ್ಲಿ ಹೋಗೋದಿಲ್ಲ, ನಿಮ್ದು ಏನಾದರೂ ನಾನು ಹಣ ಗಿಣ ಪೇ ಮಾಡಿದರೆ ನೀವೇ ಹೋಮ್ ಡೆಲಿವರಿ ಕಳಿಸ್
ಹೌದು ಹೌದು ಸರ್, ಕಳಿಸ್ಕೊಡ್ತೀವಿ ಸರ್. ನಾವು ಈಗ ನಿಮ್ಗೆ ಪ್ರೊಫೆಷನಲ್ ಕೊರಿಯರ್ಗೆ ಟೈ ಟೈಅಪ್ ಆಗಿದ್ದೀವಿ, ಮತ್ತೆ ಡಿ ಟಿ ಡಿ ಸಿ ಅವ್ರಿಗೆ ಟೈಅಪ್ ಆಗಿದ್ದೀವಿ, ಮತ್ತೆ ನಮ್ಮ ಕಾರ್ಗೋ ಅಂತ K S R T C bus transport ಇದೆ, ಅವ್ರಿಗೆ ನಾವು ಈ ತರ ಟೈಅಪ್ ಆಗಿದ್ದೀವಿ.
ಹ್ಞೂ
ಅವರು ನಮ್ಮ ಮೇಲೆ ನಂಬಿಕೆ ಇಟ್ಟು ಭರವಸೆ ಮಾಡಿದ್ದಾರೆ. ಸೊ ನಾವು ನಾವು ಅವ್ರ ಥ್ರೂ ನಿಮ್ಗೆ ಕಳಿಸ್ಕೊಡ್ತೀನಿ ಬೇಕಾದ್ರೆ. ಸೊ ನೀವು ಏನ್ ಮಾಡ್ಬೇಕಂದ್ರೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ನಮ್ದು ಟೆಲಿಕಾಲರ್ ಟೀಮ್ ಇದೆ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ.
ಕಳಿಸ್ಕೊಡ್ತೀರಿ,
ಡಿಸ್ಪ್ಲೇ ಇರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳಿಸ್ಕೊಡ್ತಾರೆ ಸರ್,
ಮಾಹಿತಿ ತಿಳಿಸ್ಕೊಡ್ತಾರೆ ಮತ್ತು ಕಳಿಸ್ಕೊಡ್ತಾರೆ. ಒಂದು ವೇಳೆ ನಿಮ್ಮದು ಅಕೌಂಟ್ ನಂಬರು ಅಥವಾ ಗೂಗಲ್ ಪೇ, ಫೋನ್ ಪೇ ಏನಾದರೂ ಇದ್ದರೆ ಆ ನಂಬರ್ ಹೇಳ್ತೀರಾ?
ಕಳಿಸ್ಕೊಡ್ತೀವಿ ಸರ್. ಸರ್ ಹೇಳ್ತೀವಿ ಖಂಡಿತ. ಅದ್ರ ಬಗ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ ಕೇಳಿದ್ರೆ ನಮ್ ಟೆಲಿಕಾಲರ್ ಟೀಮ್ ಇದೆಯಲ್ಲ, ನಮ್ದು ಎಲ್ಲೆಲ್ಲಿ ಬೈಯಿಂಗ್ ಮಾಡೋದಂತ ಇದ್ರೆ ನಿಯರ್ ಬೈ ಅದು ಹೇಳ್ತಾರೆ. ಬೈಯಿಂಗ್ ಮಾಡಿಲ್ಲ ಅಂದ್ರೆ ಅದ್ರ ಡೀಟೇಲ್ಸ್ ನಿಮ್ಗೆ ವಾಟ್ಸಪ್ ಅಲ್ಲಿ ಕಳಿಸ್ತಾರೆ ಫಸ್ಟ್.
Okay
ಅದು ನೋಡ್ಬಿಟ್ಟು ನೀವು ಆಮೇಲೆ ನೀವು ನೀವು ಪರ್ಚೇಸ್ ಮಾಡ್ಬೋದು sir.
okay sir, super sir. Sir ನಾನು ತುಮಕೂರಿಗೆ ಬಂದು ಖುಷಿ ಆಯಿತು. ನೀವು ವಾಷಿಂಗ್ ಮಿಷಿನ್ ತೋರಿಸಿದ್ದು ಭಾಳ ಅದ್ಭುತವಾಗಾಯಿತು.
ಹೌದು ಸರ್,
ನಾನು ನಲ್ವತ್ತು ಸಾವಿರ ರೂಪಾಯಿ ಹೆಂಗಪ್ಪ ಹೊಂದಿಸ್ಲಿ ಅಂತಿದ್ದೆ, ಅದು ಇ ಎಮ್ I ಅಂತ ಶುರು ಮಾಡಿ ಮೂರ್ನೂರು ನಾಲ್ಕು ವರ್ಷ ಕಟ್ಟಬೇಕಾಕಿತ್ತು.
ಹೌದು ಸರ್, ಹೌದು
ಮೂರುವರೆ ಸಾವಿರ ರೂಪಾಯಿದಲ್ಲಿ ನಿಮ್ಗೆ ಸಿಗ್ತಾ ಇರೋದು ಭಾಳ ಖುಷಿ ವಿಚಾರ.
ಹೌದು sir.
Thank you sir, thank you very much, thank you.
Thank you, thank you sir, ಧನ್ಯವಾದ.
ಗೆಳೆಯರೇ, ಇವರು ನೋಡಿದ್ರೆ ಭಾಳ ಖುಷಿ ಆಗುತ್ತೆ. ಒಂದು ವಾಷಿಂಗ್ ಮಿಷಿನ್ ತಗೊಳ್ಳೋಣ ಅಂತ ತುಮಕೂರಿಗೆ ಬಂದೆ, ಇಷ್ಟು ಕತೆ ಬಿಚ್ಕೊಂಡಿದ್ದೆ. ಯೂತ್ಸು ನೋಡಿ, ಎಲ್ಲರೂ ಗೆಳೆಯರು, ಕ್ಲಾಸ್ಮೇಟ್ಸು ಒಂದು ನಿರ್ಧಾರ ಮಾಡ್ತಾರೆ. ಬೇಕಾದಷ್ಟು ಆ ಕಡೆ ಕೆಲ್ಸಕ್ಕೆ ಹೋಗಿ ಟ್ರೈ ಮಾಡ್ತಾರೆ, ಕೆಲಸ ಆಗೋದಿಲ್ಲ, ಇನ್ಯಾವುದೋ ಕಂಪನಿಗಳಲ್ಲಿ ಕೆಲಸ ಮಾಡ್ತಾರೆ. ಕೊನೆಗೆ ಒಂದು ನಿರ್ಧಾರಕ್ಕೆ ಬರ್ತಾರೆ, ಒಂದು ಸ್ಟಾರ್ಟಪ್ ನಾವೇ ಮಾಡೋಣ, ಯಾಕೆ ಆಗ್ಬಾರ್ದು ಅಂತ. ಅದು ಹೆಂಗೆ ಡಿಸೈಡ್ ಮಾಡ್ತಾರೆ ಅಂದ್ರೆ, ಮಿಡ್ಲ್ ಕ್ಲಾಸ್ಗೆ ಏನೇನು ಅವಶ್ಯಕತೆಗಳಿದೆಯೋ, ಎಕ್ಸಾಂಪಲ್ ನಿಮಗೆ ವಾಷಿಂಗ್ ಮಿಷಿನೇ ತಗೋಬೋದು, ಮೂವತ್ತು ಸಾವಿರ ನಲ್ವತ್ತು ಸಾವಿರ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಮೂರುವರೆ ಸಾವಿರ ರೂಪಾಯಿಗೆ ಅವರು ಇದನ್ನು ತಲುಪಿಸೋ ವ್ಯವಸ್ಥೆ ಮಾಡಿದ್ದಾರೆ ಮತ್ತು ಯಶಸ್ವಿ ಕೂಡ ಆಗಿದ್ದಾರೆ. ಹಾಗಾಗಿ ವೀಕ್ಷಕರಿಗೆ ನಿಮಗೂ ಇಷ್ಟ ಆಗಿರ್ಬೋದು. ಯಾಕಿಂತ ಯೂತ್ಸನ್ನ ನೀವು ಬೆಂಬಲಿಸಬೇಕು ಅಂತ ಹೇಳಿದ್ರೆ, ನಿರುದ್ಯೋಗ ಸಮಸ್ಯೆ ತುಂಬಾ ಇದೆ. ಎಲ್ಲ ಯಾವ ಆಫೀಸ್ ಮುಂದೆ ಹೋದ್ರು ದೊಡ್ಡ ದೊಡ್ಡ ಕ್ಯೂಗಳಿದೆ, ಬಟ್ ಕೆಲಸ ಇಲ್ಲ. ಡಿಗ್ರಿ ಮುಗಿಸಿ ಲಕ್ಷಾಂತರ ಜನ ವಾಪಸ್ ಬರ್ತಾರೆ, ವಿಶ್ವವಿದ್ಯಾನಿಲಯದಿಂದ ಹೊರಗಡೆ ಬರ್ತಾರೆ. ಬಂದಾಗ ನೋಡಿದ್ರೆ ಜಗತ್ತು ದೊಡ್ಡ ದುಸ್ವಪ್ನ ಕಾಡುತ್ತೆ, ಯಾಕಂದ್ರೆ ಎಲ್ಲಿ ಹೋದ್ರು ಕೆಲಸ ಸಿಗೋದಿಲ್ಲ. ಹಾಗಾಗಿ ಸಣ್ಣ ಸಣ್ಣ ಸ್ಟಾರ್ಟಪ್ ಕಂಪನಿಗಳಲ್ಲಿ ನೀವು ಕೆಲಸ ಹುಡುಕಿ ನೀವೇ ಮಾಡಿದರೆ ಇಂಥ ಬೇಕಾದಷ್ಟು ಕಂಪನಿಗಳು ಇವತ್ತು ತೆರೆಯೋದಿದೆ. ಬಟ್ ಇವರು ಮೂರು ಬ್ರಾಂಚ್ ಮಾಡಿದ್ದಾರೆ ನೋಡ್ರಿ, ನಂಗೆ ಅದೇ ಬಹಳ ಖುಷಿಯಾಗಿದ್ದು. ಒಂದೂವರೆ ವರ್ಷದಲ್ಲಿ ತುಮಕೂರಲ್ಲಿ ಮಾಡಿದ್ದಾರೆ, ಹುಬ್ಳಿಯಲ್ಲಿ ಮಾಡಿದ್ದಾರೆ, ಬೆಂಗಳೂರಲ್ಲಿ ಮಾಡಿದ್ದಾರೆ.
ಹೌದು ಸರ್,
ನಿಮ್ಗೆ ಎಲ್ಲಿ ಹೋದ್ರು ಅಲ್ಲಿ ವಿಸಿಟ್ ಮಾಡ್ಬೋದು. ಬಹಳ ಖುಷಿ ವಿಚಾರ ಏನು ಅಂತಂದ್ರೆ, ಒಂದು ಪ್ರಾಡಕ್ಟ್ ನಿಮ್ಗೆ ಕೊಟ್ಟ ತಕ್ಷಣ, ಮಾರಿದ ತಕ್ಷಣ ಅದು ಮುಗಿಲಿಲ್ಲ, ಹನ್ನೆರಡು ವರ್ಷ ನಿಮ್ ಜೊತೆಗಿರ್ತಾರೆ.
ಕರೆಕ್ಟ್.
ಹಾಗಾಗಿ ಇವತ್ತು ಯಾವ್ದಾದ್ರು ವಸ್ತು ಖರೀದಿ ಆಗಿದ್ರೆ ನಾವು ಯೂಸ್ ಮಾಡ್ತಾ ಇರ್ತೀವಿ, ಬಟ್ ಪ್ರಾಡಕ್ಟ್ ನಿಮ್ದೇ ಅಲ್ವಾ, ಅದ್ರ ಜವಾಬ್ದಾರಿ ಇವ್ರದೇ.
ಹೌದು ಸರ್.
ಒಂದು ಫೋನ್ ಮಾಡಿದ್ರೆ ಸಾಕು, ಏನಾದ್ರೂ ಪ್ರಾಬ್ಲಮ್ ಬಂದ್ರೆ ಇಮ್ಮಿಡಿಯೇಟ್ ಆಗಿ ಬರ್ತಾರೆ. ನೀವು ಅದು ಕಂಪನಿಗಳಲ್ಲಿ ಸಾಧ್ಯ ಇಲ್ಲ, ಅಲ್ಲೆಲ್ಲೋ ಫೋನ್ ಮಾಡ್ರಿ ಅಂತಾರೆ, ನೀವು ಮೇಲ್ ಹಾಕಿರಿ ಅಂತಾರೆ. ನೂರ ಎಂಟು ರೂಲ್ಸ್ ಅನ್ನು ಫಾಲೋ ಮಾಡ್ಬೇಕಾಗತ್ತೆ. ಇವ್ರು ಇನ್ನೂ ಬೆಳೆಯೋರಾಗಿರೋದ್ರಿಂದ ನಿಮಗೆ ಪ್ರಾಡಕ್ಟ್ ಮೇಲೆ ಗ್ಯಾರಂಟಿ ಇರೋದ್ರಿಂದ ಸರ್ವಿಸು ಕೂಡ ಫ್ರೀ ಆಗಿರುತ್ತೆ, ಒಂದು ರೂಪಾಯಿ ಚಾರ್ಜ್ ಮಾಡೋದಿಲ್ಲ. ಪಾರ್ಟು ಗಿಲ್ಟು ಹೋದ್ರೆ ಮತ್ತೆ ಅವರು ಏನು ಮಾಡೋಕ್ಕಾಗೋದಿಲ್ಲ, ಒಂಚೂರು ಆ ಪಾರ್ಟ್ಸ್ ಚಾರ್ಜಸ್ ನಾವು ಕೊಡ್ಬೇಕಾಗತ್ತೆ.
ಹಾ,
ಹಾಗಾಗಿ ದಯವಿಟ್ಟು ಯುವಕರಿಗೆ ಬೆಂಬಲಿಸಿ, ಇಂಥವ್ರು ಬೆಳಿಬೇಕು, ಉಳಿಬೇಕು.
ಕನ್ನಡಿಗರು.
ನಮ್ಮ ಕನ್ನಡ, ನಮ್ಮ ಇದು ಅಲ್ವಂದ್ರೆ, ನಾವು ಕನ್ನಡಿಗರು.
ಹೌದು, ನಾವು ಕನ್ನಡಿಗರು.
ಹಾಗಾಗಿ ಆ, ಬಹಳ ಖುಷಿ ಆಯ್ತು ನನಗೆ. ಬನ್ನಿ ತುಮಕೂರಿಗೆ ಬಂದಾಗ ಇವರು ವಿಳಾಸ ಹಾಕಿದ್ದೀನಿ. ಆಮೇಲೆ ವಾಷಿಂಗ್ ಮಿಷಿನ್ ತಗೊಳ್ಳಿ, ಬರೀ ಮೂರುವರೆ ಸಾವಿರ, ಎರಡೇ ಬಕೆಟ್ ನೀರು, ಕರೆಂಟ್ ಉಳಿಯುತ್ತೆ, ಟೈಮ್ ಉಳಿಯುತ್ತೆ ಅಲ್ವಾ?
ಕರೆಕ್ಟ್.
ಇವತ್ತೆಲ್ಲ ಹೆಣ್ಮಕ್ಳು ಮನೇಲಿ ಕುತ್ಕೊಂಡು ಕೆಲಸ ಮಾಡ್ತಾ ಇರ್ತೀರಿ. ಆಮೇಲೆ ಇಂಥವನ್ನೆಲ್ಲ ಈಗಂತೂ ಹೆಚ್ಚು ಕಡಿಮೆ ಬಹಳ ಕಷ್ಟ, ಬ್ಯಾಚುಲರ್ಸ್ಗಂತೂ ಬಹಳ ಅನುಕೂಲ ಇದು.
ಹೌದು ಸರ್.
ಪಾಪ ಆಫೀಸ್ಗೆ ಹೋಗೋರು ಒಂದು ವಾರದ ಬಟ್ಟೆ ಬಿದ್ದುಬಿಟ್ಟಿರುತ್ತೆ ಏಳೆಂಟು ಜೊತೆ, ಅವನು ಒಗೆದು ನೀವು ಇಷ್ಟ ಎಲ್ಲ ಮಾಡೋ ಒಳಗಡೆ ಬಹಳ ದುಡ್ಡು ಖರ್ಚು ಮಾಡ್ಬೇಕಾಗತ್ತೆ. ಮೂರುವರೆ ಸಾವಿರ ಒಂದ್ಸಲ ಖರ್ಚು ಮಾಡಿದ್ರೆ ಆರಾಮಾಗಿ ನೀವು ದುಡ್ಡು ಉಳಿಸ್ಬೋದು, ಸೇವ್ ಮಾಡ್ಬೋದು, ಸಾವಿರಾರು ರೂಪಾಯಿ ದುಡ್ಡು ಉಳಿಯುತ್ತೆ. ಹಾಗಾಗಿ ವಾಷಿಂಗ್ ಮಿಷಿನ್ ತಗೊಂಡು ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.